ಕಾರ್ವಾಲೋ ಈ ಕಾದಂಬರಿಯನ್ನು k.p. purnachandra tejaswi ಅವರು ರಚಿಸಿರೋದು. ಒಂದು ದಿನ ಬೆಳಗ್ಗೆ ಮಂದಣ್ಣ ತೇಜಸ್ವಿ ಅವ್ರನ್ನ ನೋಡೋದಿಕ್ಕೆ ಅಂತ ಬರ್ತಾನೆ. ಆವಾಗ ತೇಜಸ್ವಿ ಅವರು ಕುತೂಹಲದಿಂದ ವಿಚಾರಿಸ್ತಾರೆ. ಆವಾಗ ಮಂದಣ್ಣ ಹೇಳ್ತಾನೆ, ಮೂಡುಗೆರೆಗೆ ಮಿನಿಸ್ಟರ್ ಬರ್ತಾರೆ, ಖಾದಿ ಬೋರ್ಡಲ್ಲಿ ಅವರು ಅಧ್ಯಕ್ಷರಾಗಿರೋದ್ರಿಂದ ಜೇನು ಸೊಸೈಟಿಯ ಭೀಮನ್ ಕೆಲಸ ಕೊಡಿಸಬೇಕೆಂದು ಅರ್ಜಿ ಕೊಡ್ತಾ ಇದ್ದೀನಿ, ಅದಕ್ಕೆ ನೀವು ಅರ್ಜಿನ ಬರ್ಕೊಡಿ ಅಂತ ಕೇಳ್ಕೊಳ್ತಾನೆ. ತೇಜಸ್ವಿ ಅವರು ಹೇಳ್ತಾರೆ, ಮೂಡುಗೆರೆಯಿಂದ ಇಷ್ಟೊಂದು ದೂರ ಏನಕ್ಕೆ ಬಂದೆ, ಅಲ್ಲೇ ಅರ್ಜಿ ಬರ್ಕೊಡೋರು ಯಾರೂ ಇರಲಿಲ್ವಾ ಅಂತ ಕೇಳಿದಾಗ ಮಂದಣ್ಣ ಹೇಳ್ತಾನೆ, ಕಾರ್ವಾಲೋ ಅಂತ ನಮ್ಮ ಗುರುಗಳೊಬ್ಬರು ಭತ್ತದ ಸಂಶೋಧನೆಯ ಕೇಂದ್ರದಲ್ಲಿ ಆಫೀಸರ್ ಆಗಿದ್ದಾರೆ, ಅವ್ರ ಮಗಳಿಗೆ ಹುಷಾರಿಲ್ಲದೆ ಇರೋದ್ರಿಂದ ಅವರು ಬೊಂಬಾಯಿಗೆ ಹೋಗಿದ್ದಾರೆ, ಹಾಗೆ ನಾರ್ವೆ ರಾಮಯ್ಯನ ಮನೆಗೆ ಬಂದಿದ್ದೆ, ಹಾಗೆ ಈ ಕೆಲಸನೂ ಆಗುತ್ತೆ ಅಂತ ಇಲ್ಲಿಗೆ ಬಂದೆ ಅಂತ ಹೇಳ್ತಾನೆ. ತೇಜಸ್ವಿ ಅವರು ಕರ್ವಾಲೋನ ನೋಡಿರಲಿಲ್ಲ, ಆದರೆ ಅವರು ಬಹಳ ದೊಡ್ಡ ಸಸ್ಯ ವಿಜ್ಞಾನಿ ಮತ್ತು ಕೀಟಶಾಸ್ತ್ರಜ್ಞ ಅಂತ ಎಲ್ಲರೂ ಮಾತಾಡ್ಕೊಳ್ಳೋದನ್ನ ಕೇಳಿದ್ರು. ಆದರೆ ಮಂದಣ್ಣ ಕಾರ್ವಾಲೋ ನಮ್ಮ ಗುರುಗಳು ಅಂತ ಹೇಳೋದನ್ನ ತೇಜಸ್ವಿ ಅವ್ರಿಗೆ ನಂಬೋದಿಕ್ಕಾಗೋದಿಲ್ಲ. ಮಂದಣ್ಣನ ಊರು ನಾರ್ವೆ. ಇದು ತೇಜಸ್ವಿ ಮನೆಯ ಎದುರುಗಡೆ ದೂರದಲ್ಲಿ ಕಾಣುವಂತಹ ಸಹ್ಯಾದ್ರಿ ಶ್ರೇಣಿಯ ತಪ್ಪಲಲ್ಲಿ ಇತ್ತು. ಇದು ಅತ್ಯಂತ ಭಯಂಕರವಾದ ಕಾಡು ಅಂತ ಎಲ್ಲರೂ ಹೇಳ್ತಾ ಇದ್ರು. ಮತ್ತೆ ಜನರು ಶಿಕಾರಿಗೆ ಅಂತ ಆ ಕಾಡಿಗೆ ಹೋಗ್ತಿದ್ರು. ತೇಜಸ್ವಿ ಅವರು ನಿಮ್ಮೂರಿಗೆ ಒಂದು ಸಾರಿ ಬರ್ಬೇಕಂದ್ಕೊಂಡಿದ್ದೀನಿ ಕಣೋ ಮಂದಣ್ಣ ಅಂತ ಹೇಳಿದಾಗ ಮಂದಣ್ಣ ಹೇಳ್ತಾನೆ, ಯಾಕೆ ಸರ್ ಅಲ್ಲೇನು ನೋಡೋದಿದೆ, ಬರೀ ಮಳೆ, ಕಾಡು, ನೆತ್ತರು ಹೀರೋ ಜಿಗಣೆ ಮತ್ತೆ ಭತ್ತನ ಲೂಟಿ ಮಾಡೋ ಅಂತ ಕಾಡು ಹಂದಿಗಳು ಅಂತ ನಿರುತ್ಸಾಹದಿಂದ ಹೇಳ್ತಾನೆ. ಅರ್ಜಿನ ಬರಿತಾ ಇರಬೇಕಾದ್ರೆ ಮಂದಣ್ಣ ಕೇಳ್ತಾನೆ, ಯಾಕೆ ಸರ್ ನೀವು ಜೇನು ಸಾಕಿಲ್ಲ ಅಂತ. ಆವಾಗ ತೇಜಸ್ವಿ ಅವರು ಹೇಳ್ತಾರೆ, ನಾಯಿ ಕುರಿ ಎಲ್ಲ ಸಾಕಾಯ್ತು ಮಾರಾಯ, ಇನ್ನದೊಂದು ಬಾಕಿ ಇದೆ ನೋಡು ಅಂತ. ಅದಕ್ಕೆ ಮಂದಣ್ಣ ಹೇಳ್ತಾನೆ, ಅದಕ್ಕೇನು ಕಟ್ಟಿ ಹಾಕಿ ಮೇವು ಹಾಕಿ ನೋಡ್ಕೊಳ್ಬೇಕಾ ಸರ್, ಸುಮ್ಮನೆ ಪೆಟ್ಟಿಗೆಗೆ ರಾಣಿ ಜೇನು ಕೂರಿಸಿದ್ರೆ ಸಾಕು, ಅವುಗಳ ಪಾಡು ಅವೇ ನೋಡ್ಕೊಳ್ಳುತ್ತೆ ಅಂತ ಹೇಳ್ತಾನೆ. ತೇಜಸ್ವಿ ಅವರು, ಬೇಡಪ್ಪ, ಹೆಂಗಸರು ಮಕ್ಕಳು ಓಡಾಡೋ ಜಾಗ, ಇಲ್ಲಿ ಅವನ್ನ ಸಾಕಿದ್ರೆ ಬಹಳ ಕಷ್ಟ ಅಂತ ಹೇಳ್ತಾರೆ. ಆವಾಗ ಮಂದಣ್ಣ ತೇಜಸ್ವಿ ಅವ್ರ ಭಯಕ್ಕೆ ನಕ್ಬಿಟ್ಟು ಹೇಳ್ತಾನೆ, ಅವೇನು ಮಾಡ್ತವೆ ಸರ್, ತಿಂಗಳು ಒಂದ್ಸಾರಿ ಡಬ್ಬಿ ತೆಗೆದು ನೋಡ್ಕೊಂಡ್ರೆ ಸಾಕು, ಬೇಕಾದರೆ ಆ ಕೆಲಸನ ನಾನು ಮಾಡ್ತೀನಿ, ಭೀಮನ್ ಕೆಲಸ ಅಂದರೆ ಅದೇ ತಾನೇ ಅಂತ ಅಂದ. ಆವಾಗ ತೇಜಸ್ವಿ ಅವ್ರಿಗೆ ಇನ್ನೂ ಗಾಬರಿ ಆಯಿತು. ಇವನಿಗೆ ಏನಾದರೂ ಈ ಕೆಲಸ ದೊರೆತ್ರೆ ಅದರಿಂದ ಇನ್ನೂ ಹೆಚ್ಚಿನ ತೊಂದರೆ ನನಗೆ ಕಾದಿದೆ ಅಂತ ಅಂದ್ಕೊಂಡು, ಮಾರಾಯ ನೀನು ಬೇಕಿದ್ರೆ ಆ ಕೆಲಸನ ಮಾಡು, ಆದರೆ ನನಗೆ ಮಾತ್ರ ತೊಂದರೆ ಕೊಡಬೇಡ, ವರ್ಷಕ್ಕೆ ಒಂದ್ಸಾರಿ ಒಂದು ಟಿನ್ ಜೇನುತುಪ್ಪನ ತಂದುಕೊಡು, ಇಂಥ 100 ಅರ್ಜಿ ಬೇಕಾದರೆ ಬರೆದು ಕೊಡ್ತೀನಿ, ಅದನ್ನು ಬಿಟ್ಟು ಏನಾದರೂ ಆ ಅನಿಷ್ಟ ಜೇನು ಹುಳಗಳನ್ನು ಇಲ್ಲೇ ತಂದುಬಿಟ್ರೆ ನಿನಗೆ ಕೆಲಸ ಕೊಡ್ದ ಹಾಗೆ ಅರ್ಜಿನ ಬರಿತೀನಿ ಅಂತ ಹೇಳ್ತಾರೆ. ತೇಜಸ್ವಿ ಅವ್ರಿಗೆ ಜೇನಿನ ಮೇಲಿದ್ದಂತಹ ಭಯ ಮತ್ತು ಕೋಪನ ನೋಡಿ ಮಂದಣ್ಣನಿಗೆ ತುಂಬ ನಗು ಬರುತ್ತೆ. ತೇಜಸ್ವಿ ಅವರು ಅರ್ಜಿನ ಬರೆದು ಕೊಟ್ಬಿಟ್ಟು ಕೇಳ್ತಾರೆ, ಯಾವುದಾದ್ರೂ ಕೆಲಸ ಖಾಲಿ ಇದೆಯಾ ಮಂದಣ್ಣ ಅಂತ. ಅದಕ್ಕೆ ಅವನು ಹೇಳ್ತಾನೆ, 3 ವರ್ಷದಿಂದಲೂ ಖಾಲಿ ಇದೆ ಸರ್, ಆದರೆ ಯಾರನ್ನೂ ಅಪಾಯಿಂಟ್ ಮಾಡಿಲ್ಲ, ಏನೋ ಒಂದು ಕೆಲಸ ಸಿಕ್ಕಿದ್ರೆ ಈ ವರ್ಷ ಮ್ಯಾರೇಜ್ ಆಗ್ಬೇಕು ಅನ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಆವಾಗ ತೇಜಸ್ವಿ ಅವರು ಹೇಳ್ತಾರೆ, ಓ ಹಾಗಿದ್ರೆ ಸದ್ಯ ನಿನ್ನ ಮ್ಯಾರೇಜ್ ಪತ್ರಿಕೆನೂ ಬರ್ಕೊಡ್ಬೇಕಾಗುತ್ತೆ ಅನ್ನೋ ಅಂತ. ಮಂದಣ್ಣನಿಗೆ ತುಂಬ ಖುಷಿಯಾಗ್ಬಿಟ್ಟು, ಏನೋ ತಮ್ಮ ಬಾಯಲ್ಲಿ ಬೆಳಗಿನ ಹೊತ್ತು ಬಂದಿದೆ ಸರ್, ಲಕ್ಷ್ಮಣನ್ ನೋಡಿ ನನ್ನ ವಯಸ್ಸೇ ಆದರೂ ಅವನು ಒಕ್ಕಲಿಗ ಅಂತ ಬೇಗ ಕೆಲಸ ಸಿಕ್ಕಿ ಮದುವೆನೂ ಆಗಿ ಒಂದು ಮಗುನೂ ಆಯಿತು ಅಂತ ಹೇಳ್ತಾನೆ. ಆಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು ದೂರ ಹೋಗೋ ತನಕನೂ ಇವನು ನಗ್ತಾ ನಗ್ತಾನೆ ಹೋಗ್ತಾನೆ.
ಮಂದಣ್ಣನಿಗೆ ಕೆಲಸ ಸಿಗಲಿಲ್ಲ ಮತ್ತು ಅವನ ಮ್ಯಾರೇಜಿನ ಪ್ರಶ್ನೆ ದೂರನೇ ಉಳೀತು. ಯಾಕಂದರೆ ಅವನು ಮೂಡುಗೆರೆ ಆಫೀಸ್ಗೆ ಅರ್ಜಿನ ಕೊಡಲೇ ಇಲ್ಲ. ಮೂಡುಗೆರೆಯ ಪೆಟ್ರೋಲ್ ಬಂಕಿನ ಪಕ್ಕದಲ್ಲಿ ತಾಲೂಕು ಅಭಿವೃದ್ಧಿ ಮಂಡಳಿ ಆಫೀಸ್ ಇದೆ. ಇದ್ರ ಪಕ್ಕ ವಿಶಾಲವಾದ ಮೈದಾನದಲ್ಲಿ ಆಗಸ್ಟ್ 15ನೇ ತಾರೀಕು ಭಾರತ ಧ್ವಜನ ಏರಿಸಿ ಅನಂತರ ಮಂತ್ರಿಗಳು ಭಾಷಣ ಮಾಡ್ತಿದ್ರು ಮತ್ತು ಇನ್ನೂ ಕೆಲವು ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ರು. ತೇಜಸ್ವಿ ಅವರು ಬೆಳಗ್ಗೆ ತೋಟದಲ್ಲಿ ಔಷಧ ಸಿಂಪಡಣೆ ಮಿಷನ್ಗೆ ಪೆಟ್ರೋಲ್ ತಗೊಬರೋದಕ್ಕೆ ಅಂತ ಮೂಡುಗೆರೆಗೆ ಹೋಗ್ತಾರೆ. ಬಂಕ್ ಬಳಿ ಪೆಟ್ರೋಲ್ ತುಂಬಿಸ್ಕೊಳ್ತಾ ಇರಬೇಕಾದ್ರೆ ಕಾಕಿ ಬಟ್ಟೆ ಹಾಕೊಂಡಂತಹ ವ್ಯಕ್ತಿ ನಮಸ್ಕಾರ ಸರ್ ಅಂತ ಹೇಳ್ತಾನೆ. ಆವಾಗ ತೇಜಸ್ವಿ ಅವರು ಯಾರು ಅಂತ ನೋಡಿದಾಗ ಅದು ಮಂದಣ್ಣ ಆಗಿತ್ತು. ತಲೆಯ ಮೇಲೊಂದು ಕುಚ್ಚಿನ ಟೋಪಿನ ಹಾಕೊಂಡಿದ್ದ. ಏನಯ್ಯ ಇದು ಅಂತ ಕೇಳ್ತಾರೆ. ಮಂದಣ್ಣ ಹೇಳ್ತಾನೆ, ನಾನು ಸ್ಕೌಟ್ ಆಗಿದ್ದೀನಿ ಸರ್ ಅಂತ. ಅವನ ಹಿಂದೆ ಕೂಡ ಒಂದಷ್ಟು ಜನ ಅದೇ ರೀತಿ ಬಟ್ಟೆ ಹಾಕೊಂಡು ಮತ್ತು ಅವನ ಹೈಸ್ಕೂಲ್ ಫ್ರೆಂಡ್ಸ್ ಎಲ್ಲರೂ ಬ್ಯಾಂಡು, ತುತ್ತೂರಿ ಮತ್ತು ಹಿತ್ತಾಳೆ ತಟ್ಟೆಯನ್ನು ಇಟ್ಕೊಂಡು ಎಲ್ಲರೂ ನಮಸ್ಕಾರ ಮಾಡಿ ಮೈದಾನದ ಹತ್ರ ಹೋಗ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಒಂದು ಕಾರು ಜೋರಾಗಿ ಧೂಳೆಬ್ಬಿಸ್ಕೊಂಡು ಬರುತ್ತೆ. ಅದ್ರ ಹಿಂದೆ ಒಂದು ಪೊಲೀಸ್ ಜೀಪು ಮತ್ತು ಮೋಟಾರ್ ಸೈಕಲ್, 2-3 ಕಾರ್ಗಳು ಕೂಡ ಹೋಗುತ್ತೆ. ತೇಜಸ್ವಿ ಅವರು ಜೀಪ್ಗೆ ಪೆಟ್ರೋಲ್ನ ತುಂಬಿಸ್ಕೊಂಡು ಹೊರಟವರು ಇನ್ನೇನು ಮಂತ್ರಿಗಳು ಬಂದ್ರಲ್ಲ, ಕಾರ್ಯಕ್ರಮನ ನೋಡಿಕೊಂಡೇ ಹೋಗೋಣ ಅಂತ ನಿಂತ್ಕೊಳ್ತಾರೆ. ಮಂತ್ರಿಗಳು ಬಂದ ಕೂಡಲೇ ಮೂಡುಗೆರೆಯ ಕಳ್ಳರು, ಪುಡಾರಿಗಳು ಮತ್ತು ಪೊಲೀಸ್ ಎಲ್ಲರೂ ಕೂಡ ಗರಿಗರಿ ಪಂಚೆನ ಸುತ್ತಕೊಂಡು ಗಡಿಬಿಡಿಯಿಂದ ನಡ್ಕೊಂಡು ಬರ್ತಾರೆ. ಅವ್ರ ಗುಂಪಿಂದ ಹೇಳ್ತಾರೆ, ಸಾಹೇಬ್ರು ಬಹಳ ಬೇಗ ಬಂದ್ರಲ್ಲ ಅಂತ ಇನ್ನೂ ಏನೇನೋ ಮಾತಾಡ್ಕೊಳ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಧ್ವಜಾರೋಹಣನ ಮಾಡ್ತಾರೆ. ಈ ಸಮಯಕ್ಕೆ ಸರಿಯಾಗಿ ಮಂದಣ್ಣನ ಸ್ಕೌಟಿನ ತಂಡ ಬ್ಯಾಂಡು ಮತ್ತು ತುತ್ತೂರಿನ ಊದುತ್ತಾರೆ. ಬ್ಯಾಂಡಿನ ಶಬ್ದಕ್ಕೆ ಅಲ್ಲೇ ಕಟ್ಟಿದಂತಹ ಎರಡು ಹೆಜ್ಜೇನಿನ ಗೂಡುಗಳು ಕೋಪಗೊಂಡು ಅಲ್ಲಿದ್ದಂತಹ ಪೊಲೀಸರು ಮತ್ತು ಪುಡಾರಿಗಳು, ಮಂತ್ರಿಗಳು ಮತ್ತು ಅಲ್ಲಿ ಇದ್ದಂತಹ ಜನಗಳೆಲ್ಲರಿಗೂ ಕೂಡ ಕಚ್ಚೋದಿಕ್ಕೆ ಶುರು ಮಾಡುತ್ತೆ. ಮಂದಣ್ಣನ ಡ್ರಮ್ ಸದ್ದೆ ಇದಕ್ಕೆಲ್ಲ ಕಾರಣ ಅಂತ ಕಾರ್ವಾಲೋ ಅವರನ್ನ ಭೇಟಿ ಆದಮೇಲೆ ಗೊತ್ತಾಗುತ್ತೆ. ಮಂತ್ರಿಗಳಿಗೂ ಕೂಡ ಜೇನು ಸರಿಯಾಗಿ ಕಚ್ಚಿ ಅವ್ರ ಮುಖ ತುಟಿ ಎಲ್ಲ ಊದ್ಕೊಂಡಿರುತ್ತೆ. ಪೊಲೀಸರು ಪೇಟನ ಬೀಳಿಸ್ಕೊಂಡು ತಕ ತಕ ಅಂತ ಕುಣಿತಾ ಇರೋದನ್ನ 6 ಜನ ಹೈಸ್ಕೂಲ್ ಹುಡುಗರು ನೋಡ್ಬಿಟ್ಟು ನಗ್ತಾ ಇರ್ತಾರೆ. ಅವ್ರ ಮೇಲೆ ಕೇಸ್ ಹಾಕಿ ಅರೆಸ್ಟ್ ಮಾಡಿ ಚಿಕ್ಕಮಗಳೂರು ಕೋರ್ಟ್ಗೆ ವರ್ಷಾನ್ಗಟ್ಲೆ ಹಲಿಸ್ತಾರೆ. ಜನಗಳು ಕೂಡ ಅವ್ರ ಮೇಲೆ ಸ್ವಲ್ಪನೂ ಕರುಣೆ ತೋರಿಸ್ದೆ ಅವ್ರಿಗೆ ಹಾಗೆ ಆಗಬೇಕು, ನಾವು ಆ ಫಂಕ್ಷನ್ಗೆ ಹೋಗಬೇಕು ಅಂದ್ಕೊಂಡಿದ್ವಿ, ಸದ್ಯ ಹೋಗಲಿಲ್ಲ ಅಂತ ಅಂದ್ಕೊಂಡು ಅವರನ್ನು ಬೈತಿದ್ರು. ತೇಜಸ್ವಿ ಅವರ ಗದ್ದೆಗೆ ಒಂದು ಬಗೆಯ ಹುಳುವಿನ ಕಾಟ ಶುರುವಾಗಿತ್ತು. ಇದು ಕಾಡನ್ನು ಕಡಿದು ಹೊಸದಾಗಿ ಮಾಡಿಸಿದ್ದ ಗದ್ದೆ ಆಗಿದ್ರಿಂದ ಇವರು ತುಂಬಾ ತೊಂದರೆನ ಅನುಭವಿಸಿದ್ರು. ಮೊದಲನೆಯ ವರ್ಷ ಅಂತೂ ಭತ್ತ ಎಲ್ಲ ತುಂಬ ಚೆನ್ನಾಗಿ ಬೆಳೆದಿತ್ತು. ಆದರೆ ಎಲ್ಲವೂ ಕೂಡ ಜೊಲ್ಲುಕಾಯಿನ ಬಿಟ್ಟಿತ್ತು. ಇದರಿಂದ ಇವ್ರಿಗೆ ತುಂಬಾ ಲಾಸ್ ಆಗಿತ್ತು. ಈ ವರ್ಷವಂತೂ ನಾಟಿಯಿಂದಲೇ ತೊಂದರೆ ಶುರುವಾಗಿದೆ. ಸಸಿಗಳು ಕಮ್ಮಿ ಬಂದಿದೆ. ಜೊತೆಗೆ ಯಾರೋ ಎರಡು ಕಿಡಿಗೇಡಿ ಎತ್ತುಗಳನ್ನು ಇವ್ರಿಗೆ ಟೋಪಿ ಹಾಕಿದ್ರು. ನೊಗ ಹಾಕಿದ ಕೂಡಲೇ ಗದ್ದೆಲೇ ಸತ್ತವ್ರ ರೀತಿ ಮಲ್ಕೊಂಡ್ಬಿಡ್ತಿತ್ತು. ಎಷ್ಟು ಹೊಡೆದ್ರೂ ಇಲ್ಲ, ಬಡಿದ್ರೂ ಇಲ್ಲ. ಹೊಟ್ಟೆನ ಉಬ್ಬರಿಸ್ಕೊಂಡು ಕಣ್ಗಳನ್ನು ಊದಿಸ್ಕೊಂಡು ಸತ್ತವ್ರ ರೀತಿ ನಟನೆ ಮಾಡ್ತಿದ್ವು. ಹೇಗೋ ನಾಟಿನ ಮಾಡಿ ಮುಗಿಸ್ತಾರೆ. ಆದರೆ ಇವಾಗ ಹುಳುಗಳ ಕಾಟ ಶುರುವಾಗಿದೆ. ಯಾವ ಔಷಧಿ ಹೊಡೆದ್ರೂ ಕೂಡ ಏನು ಬದಲಾವಣೆನೂ ಆಗ್ತಾ ಇಲ್ಲ. ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರೆ ಇದು ದೆವ್ವದ ಕಾಟ ಅಂತ.
ಆದರೆ ತೇಜಸ್ವಿ ಅವರು ಈ ಮೌಢ್ಯಕ್ಕೆ ಶರಣಾಗುವ ಮೊದಲು ಕಾರ್ವಾಲೋ ಅವರನ್ನ ಭೇಟಿ ಮಾಡಬೇಕು ಅಂತ ಅಂದ್ಕೊಂಡು ಅವರ ರಿಸರ್ಚ್ ಸ್ಟೇಷನ್ನಿಗೆ ಹೋಗ್ತಾರೆ. ಒಳಗಡೆ ಅದೆಂಥದೋ 108 ಉಪಕರಣಗಳಿದ್ವು, ಟೆಸ್ಟ್ ಟ್ಯೂಬ್ಗಳು, ಫ್ಲಾಸ್ಕ್ಗಳು. ಇದ್ರ ನಡುವೆ ಒಬ್ಬ ಸಿಗರೇಟ್ ಸೇದುತ್ತಾ ದಪ್ಪ ಗಾಜಿನ ಕನ್ನಡಕ ಹಾಕೊಂಡು ಗೂಬೆ ಥರ ಮುಖ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದ. ಇವನನ್ನ ಕಾರ್ವಾಲೋ ಎಲ್ಲಿದ್ದಾರೆ ಅಂತ ಕೇಳಿದಾಗ ಅವನು ಏನನ್ನೂ ಮಾತಾಡದೆ ಒಂದು ಬಾಗಿಲಿನ ಕಡೆ ಕೈ ಮಾಡಿ ತೋರಿಸ್ತಾನೆ. ಅವನು ತೋರಿಸಿದಂತಹ ಬಾಗಿಲಿನ ಕಡೆ ಹೋಗಿ ಬಾಗಿಲನ್ನ ತಟ್ತಾರೆ. ಆವಾಗ ಒಳಗಿಂದ ಕಮ್ಮಿನ್ ಅಂತ ಹೇಳ್ತಾರೆ. ಪ್ರೊಫೆಸರ್ ಕಾರ್ವಾಲೋ ಫೈಲ್ಗಳನ್ನು ಇಟ್ಕೊಂಡು ಏನನ್ನೋ ನೋಟ್ ಮಾಡ್ಕೊಳ್ತಾ ಇದ್ರು. ತೇಜಸ್ವಿ ಅವರನ್ನ ಕುತ್ಕೊಳ್ಳಿ ಅಂತ ಕುರ್ಚಿನ ತೋರಿಸ್ತಾರೆ. ತೇಜಸ್ವಿ ಅವರು ಅವ್ರ ಗದ್ದೆಗೆ ಉಂಟಾಗಿರುವ ತೊಂದರೆಗಳನ್ನೆಲ್ಲ ಹೇಳ್ತಾರೆ. ಆವಾಗ ಕಾರ್ವಾಲೋ ತೀರಾ ಸಮಾಧಾನದಿಂದ ಕೇಳಿಸ್ಕೊಂಡು ಹೇಳ್ತಾರೆ, ನೀವು ಇನ್ನೊಮ್ಮೆ ಬರುವಾಗ ಹುಳುಗಳನ್ನು ತಗೊಬನ್ನಿ, ಆದರೆ ಸದ್ಯಕ್ಕೆ ನೀವು ಗದ್ದೆಯ ನೀರನ್ನು ಸಂಪೂರ್ಣವಾಗಿ ತೆಗೆಯಿರಿ, ಯಾಕಂದರೆ ಹುಳಗಳು ಗಿಡದ ಬುಡದಲ್ಲಿ ನೀರೊಳಗೆ ಮುಳುಗಿಕೊಂಡಿರುತ್ತೆ, ಅದರಿಂದ ನೀವು ಔಷಧಿ ಹೊಡೆದಿದ್ದು ಅದಕ್ಕೆ ತಲುಪೇ ಇಲ್ಲ. ನಿಮ್ಮ ವಿವರಣೆ ನೋಡಿದ್ರೆ ಅವು ಆರ್ಮಿ ವರ್ಮ್ ಇರಬೇಕು ಅಂತ ಹೇಳ್ತಾರೆ. ಕಾರ್ವಾಲೋ ಅವರು ನೋಡೋದಿಕ್ಕೆ ಹೇಗಿದ್ರು ಅಂದರೆ ಅರೆ ಬೆಳ್ಳಗಾಗಿದ್ದ ಗಡ್ಡ ಮೀಸೆನ ಹೊಂದಿದ್ರು, ಹದ್ದಿನ ಕೊಕ್ಕಿನಂತಹ ಮೂಗಿತ್ತು, ತೀರಾ ಗಂಭೀರವಾದ ಕಣ್ಣುಗಳು, ಮತ್ತು ಇವರು ಬಹಳ ಗಂಭೀರವಾಗಿ ಕಾಣಿಸ್ತಾ ಇದ್ರು. ಇವ್ರಿಗೆ ಸುಮಾರು 50 ವರ್ಷವಾಗಿರಬೇಕು. ಮಂಗಳೂರು ಕಡೆಯ ಕ್ರಿಶ್ಚಿಯನ್ ರೀತಿ ಕಾಣಿಸ್ತಾ ಇದ್ರು. ಕನ್ನಡನೂ ಕೂಡ ಅವ್ರ ರೀತಿನೇ ಬಹಳ ಗ್ರಾಂಥಿಕವಾಗಿ ಮಾತಾಡ್ತಾ ಇದ್ರು. ಮಂದಣ್ಣ ಕಾರ್ವಾಲೋ ನಮ್ಮ ಗುರುಗಳು ಅಂತ ಸುಮ್ಮನೆ ಡೋಂಗಿ ಹೊಡೆದಿದ್ದಾನೆ ಅಂತ ಅನ್ಕೊತಾರೆ. ಆಮೇಲೆ ತೇಜಸ್ವಿ ಅವರು ಬರ್ತೀನಿ ಸರ್, ನಿಮಗೆ ತೊಂದರೆ ಕೊಟ್ಟನೇನೋ ಅಂತ ಎದ್ದೇಳ್ತಾರೆ. ಆವಾಗ ಕಾರ್ವಾಲೋ ಹೇಳ್ತಾರೆ, my dear Young man, ಈ ಮಾತನ್ನು ನೀವು ಸೀರಿಯಸ್ ಆಗಿ ಹೇಳಿಲ್ಲ ಅಂತ ತಿಳಿದಿದ್ದೀನಿ. ನನ್ನ ಕೆಲಸ ಇಲ್ಲಿ ನಿಮ್ಮಂಥವರ ತೊಂದರೆ ತಾಪತ್ರಯಗಳನ್ನು ನೋಡ್ಕೊಳ್ಳೋದು, ಕೈಲಾದ ಸಹಾಯ ಮಾಡೋದು. ಅದರಿಂದ ನನಗೆ ತೊಂದರೆ ಕೊಡೋದು ನಿಮ್ಮ ಹಕ್ಕು ಅಂತ ಹೇಳ್ತಾರೆ. ತೇಜಸ್ವಿ ಅವರು ಗದ್ದೆಯ ನೀರನ್ನೆಲ್ಲ ಖಾಲಿ ಮಾಡ್ತಾರೆ. ಒಂದೊಂದು ಗಿಡದ ಕೆಳಗಡೆ ಡಜನ್ ಗಟ್ಟಲೆ ಹುಳಗಳು ಕುತ್ಕೊಂಡಿದ್ವು. ನೀರನ್ನು ಖಾಲಿ ಮಾಡ್ತಾ ಇದ್ದ ಹಾಗೆ ಹಕ್ಕಿ, ಕಪ್ಪೆ ಮತ್ತು ಇರುವೆಗಳು ಆ ಹುಳನ ತಿನ್ನುತ್ತೆ. ಆಮೇಲೆ ಇವರು ಔಷಧಿನ ಸಿಂಪಡಣೆ ಮಾಡಿ ಹುಳಗಳನ್ನು ನಾಶ ಮಾಡ್ತಾರೆ. ತೇಜಸ್ವಿ ಅವರು ಕಾರ್ವಾಲೋ ಅವ್ರಿಗೆ ಈ ಹುಳನ ತಗೊಂಡೋಗಿ ಕೊಟ್ಟಾಗ ಅವ್ರ ಊಹೆ ನಿಜ ಆಗಿದ್ದನ್ನು ಕಂಡು ಅವ್ರಿಗೆ ತುಂಬಾ ಖುಷಿಯಾಗುತ್ತೆ. ಮತ್ತು ಅವರು ಹೇಳ್ತಾರೆ, ಈ ರಿಸರ್ಚ್ ಸೆಂಟರ್ಗೆ ಬಂದಿರುವ ರೈತ ಅಂದರೆ ಅದು ನೀವೊಬ್ಬರೇ ಅಂತ ಹೇಳ್ತಾರೆ. ತೇಜಸ್ವಿ ಅವರು ಹೇಳ್ತಾರೆ, ಯಾಕೆ ಸರ್ ಲಕ್ಷ್ಮಣ್ ಗೌಡರು, ಕರಿಗೌಡರು, ಚಂದ್ರೇಗೌಡರು ಇವರೆಲ್ಲ ನಿಮ್ಮ ಬಗ್ಗೆ ತುಂಬಾ ಮಾತಾಡ್ತಾರೆ ಅಂತ ಹೇಳಿದಾಗ ಕಾರ್ವಾಲೋ, ಅರೆ ಹೌದಾ, ಆದರೆ ನನಗೆ ಅವ್ರು ಯಾರೂ ಸರಿಯಾಗಿ ಗೊತ್ತಿಲ್ಲ ನೋಡಿ, ಯಾವುದೋ ಫಂಕ್ಷನಲ್ಲಿ ಮೀಟ್ ಆಗಿರ್ತಾರೆ, ನನಗೆ ಮರ್ತೇ ಹೋಗಿದೆ. ಈ ಊರಿಗೆ ಗೆಜೆಟೆಡ್ ಆಫೀಸರ್ ನಾನೊಬ್ಬನೇ ಆಗಿರೋದ್ರಿಂದ ಊರಲ್ಲಿ ಏನೇ ಫಂಕ್ಷನ್ ಆದರೂ ನನ್ನನ್ನು ಕರೀತಾರೆ ಅಂತ ಹೇಳ್ತಾರೆ. ಮೊನ್ನೆ ತಾನೇ ಆಗಸ್ಟ್ 15ನೇ ತಾರೀಕು ಮಂತ್ರಿಗಳ ಭಾಷಣ ಇತ್ತು, ನನ್ನನ್ನೇ ಅಧ್ಯಕ್ಷತೆಗೆ ಕರೆದಿದ್ರು. ಆದರೆ ನನ್ನ ಮಗಳಿಗೆ ಹುಷಾರಿಲ್ಲದೆ ಇರೋದ್ರಿಂದ ನಾನು ಬೊಂಬಾಯಿಗೆ ಹೋಗಬೇಕಾಗಿತ್ತು ಅಂತ ಹೇಳ್ತಾರೆ. ಆವಾಗ ತೇಜಸ್ವಿ ಅವರು ಹೇಳ್ತಾರೆ, ನೀವು ಬೊಂಬಾಯಿಗೆ ಹೋಗಿದ್ದು ಒಳ್ಳೆಯದೇ ಆಯಿತು ಸರ್, ಜೇನುಗಳು ಅವತ್ತು ಎಲ್ಲರನ್ನೂ ಕಚ್ಚಿ ಸಮಾರಂಭನ ಹಾಳು ಮಾಡ್ತು ಅಂತ ಹೇಳ್ತಾರೆ. ಮತ್ತು ಮಂದಣ್ಣ ಬ್ಯಾಂಡೂನ ಉರುಳಿಸ್ಕೊಂಡು ಬಿದ್ದಿದ್ದನ್ನು ಕೂಡ ಹೇಳ್ತಾರೆ. ಕಾರ್ವಾಲೋ ಅವರು ಹೇಳ್ತಾರೆ, ಸ್ಕೌಂಡ್ರಲ್, ಅವನು ಆ ಕೆಲಸ ಬೇರೆ ಮಾಡ್ತಾನೋ ಅಂತ. ಆವಾಗ ತೇಜಸ್ವಿ ಅವರು ಕೇಳ್ತಾರೆ, ಮಂದಣ್ಣ ನಿಮಗೆ ಗೊತ್ತಾ ಸರ್ ಅಂತ. ಕಾರ್ವಾಲೋ ಹೇಳ್ತಾರೆ, ಹೋ ಎಸ್, ಅವನು ನನಗೆ ತುಂಬ ಚೆನ್ನಾಗಿ ಗೊತ್ತು, ಅವನೊಬ್ಬ ವಂಡರ್ಫುಲ್ ಫೆಲೋ, ಒಂದು ರೀತಿಯ ನನ್ನ ಶಿಷ್ಯ ಅಂತ ಹೇಳ್ತಾರೆ. ತೇಜಸ್ವಿ ಅವರು ಮನಸ್ಸಲ್ಲಿ ಅನ್ಕೊಳ್ತಾರೆ, ಈ ವಿಜ್ಞಾನಿ ಪ್ರೊಫೆಸರ್ ಹತ್ರ ಇವನ್ಗೇನು ಕೆಲಸ, ಇವ್ರು ನೋಡಿದ್ರೆ ಊರಿನ ದೊಡ್ಡ ಮನುಷ್ಯರು ಒಬ್ಬರು ಗೊತ್ತಿಲ್ಲ ಅಂತಾರೆ, ಆದರೆ ಇವನೇ ಗೊತ್ತು ಅಂತ ಮನಸ್ಸಲ್ಲಿ ಅನ್ಕೊಳ್ತಾರೆ. ಕಾರ್ವಾಲೋ ಅವರು ಹೇಳ್ತಾರೆ, ಜೇನುಗಳು ಮಂದಣ್ಣನ ಡ್ರಮ್ ಸದ್ದಿನಿಂದಲೇ ಕೋಪಗೊಂಡಿರಬೇಕು ಅಂತ. ತನ್ನಿಂದ ತಾನೇ ಪ್ರಚೋದನೆ ಇಲ್ಲದೆ ಮನುಷ್ಯರ ಮೇಲೆ ಎರಗುವ ಜೇನು ಭಾರತದಲ್ಲಿಲ್ಲ. ದಕ್ಷಿಣ ಆಫ್ರಿಕಾದಲ್ಲಿ ಒಂದು ಜಾತಿಯ ಜೇನುಗಳು ಈ ರೀತಿ ವರ್ತಿಸುತ್ತೆ. ಅದರ ಹೆಸರು ಮೌ ಮೌ ಬಿ ಅಂತ ಹೇಳ್ತಾರೆ. ಸದ್ಯ ಈ ಅನಾಹುತ ನನ್ನ ಅಧ್ಯಕ್ಷತೆಯಲ್ಲಿ ನಡೆಯಲಿಲ್ಲ ಅಂತ ಸಮಾಧಾನನ ಸೂಚಿಸ್ತಾರೆ. ಆವಾಗ ತೇಜಸ್ವಿ ಅವರು ಬರ್ತೀನಿ ಸರ್ ಅಂತ ಹೋಗ್ತಾರೆ. ತೇಜಸ್ವಿ ಅವರು ಮಂದಣ್ಣನ ಡ್ರಮ್ ಘಟನೆ ಆದಾಗಿಂದ ಅವನನ್ನ ತುಂಬ ದಿನಗಳ ತನಕ ನೋಡಿರಲಿಲ್ಲ. ಕಾರ್ವಾಲೋ ಮಾತ್ರ ಅವರ ಲ್ಯಾಬ್ ಹತ್ರ ಅವಾಗವಾಗ ಸಿಗ್ತಾ ಇದ್ರು. ಹೀಗಿರ್ಬೇಕಾದ್ರೆ ಒಂದು ದಿನ ಪ್ಯಾರ ಹಕ್ಕಿ ಮಾಡಿಸ್ಕೊ ಬರೋದಿಕ್ಕೆ ಅಂತ ನಾಗನಹಳ್ಳಿಗೆ ಹೋಗಿದ್ದ. ಬಸ್ ಸ್ಟ್ಯಾಂಡಲ್ಲಿ ಬಸ್ಗೆ ಕಾಯ್ತಾ ಮಂದಣ್ಣ ಕೂಡ ನಿಂತಿದ್ನಂತೆ. ತೇಜಸ್ವಿ ಅವ್ರ ಮನೇಲಿ ಪ್ಯಾರ ಕೆಲಸ ಮಾಡೋದು ಮಂದಣ್ಣನಿಗೆ ಗೊತ್ತಿತ್ತು. ಅದರಿಂದ ಅವನು ಪ್ಯಾರನ್ನ ಮಾತಾಡಿಸ್ತಾನೆ. ನಿಮ್ಮ ಸಾವ್ಕಾರರು ಎನ್ವಿ ತಗೋತಾರೇನೋ ಅಂತ ಪಿಸು ಮಾತಲ್ಲಿ ಕೇಳ್ತಾನೆ. ಅದಕ್ಕೆ ಪ್ಯಾರ ಅನ್ಕೊಳ್ತಾನೆ, ಎನ್ವಿ ಅಂತ ಅಂದರೆ ಯಾವುದೋ ಮಾದಕ ಪಾನೀಯ ಇರಬೇಕು ಅಂತ ತಿಳ್ಕೊಂಡು ಛೇ ಛೇ ಅವ್ರಿಗೆ ಆ ಥರ ಅಭ್ಯಾಸ ಇಲ್ಲ ಅಂತ ಹೇಳ್ದ. ಆವಾಗ ಮಂದಣ್ಣ ಹೇಳ್ತಾನೆ, ನಿಮ್ಮ ಸಾವ್ಕಾರರು ಯಾವ ಜಾತಿನೋ ಅಂತ. ಅದಕ್ಕೆ ಪ್ಯಾರ ಹೇಳ್ತಾನೆ, ಗೌಡ್ರು ಅಂತ. ಹಂಗಾದ್ರೆ ಅವರು ಮಾಂಸ ತಿನ್ಬೇಕಲ್ಲ ಅಂತ ಕೇಳಿದಾಗ ಹೌದು ತಿಂತಾರೆ ಅಂತ ಪ್ಯಾರ ಹೇಳ್ತಾನೆ. ಮಂದಣ್ಣ ಹೇಳ್ತಾನೆ, ಹಂಗಾದ್ರೆ ನಾಳೆ ಸ್ವಲ್ಪ ಪಿಗ್ ಮಟನ್ ತಂದ್ಕೊಡ್ತೀನಿ ಅಂತ. ಅದಕ್ಕೆ ಪ್ಯಾರ ಹೇಳ್ತಾನೆ, ಸರಿ ಆಯಿತು ಅಂತ. ಪ್ಯಾರ ತೇಜಸ್ವಿ ಅವ್ರಿಗೆ ಮಂದಣ್ಣನ ಜೊತೆ ಮಾತಾಡಿದ್ದನ್ನೆಲ್ಲಾನು ಕೂಡ ಹೇಳ್ದ. ಅವಾಗ ತೇಜಸ್ವಿ ಅವರು ಹೇಳ್ತಾರೆ, ಲೋ ಪ್ಯಾರ, ಪಿಗ್ ಮಟನ್ ಅಂದರೆ ಏನಂತ ಗೊತ್ತೇನೋ ಅಂತ. ಅದಕ್ಕೆ ಪ್ಯಾರ ಹೇಳ್ತಾನೆ, ಮಟನ್ ಅಂದರೆ ಮಾಂಸ ಅಲ್ವೇನ್ ಸ್ವಾಮಿ, ನಮ್ಮ ಬಾವ ಮೂಡುಗೆರೆಯಲ್ಲಿ ಫ್ಯಾನ್ಸಿ ಮಟನ್ ಸ್ಟಾಲ್ ಇಟ್ಟಿದ್ದಾರೆ ಅಂತ ಹೇಳ್ತಾನೆ. ಆವಾಗ ತೇಜಸ್ವಿ ಅವರು ಹೇಳ್ತಾರೆ, ಮಂದಣ್ಣ ಹಂದಿ ಮಾಂಸಕ್ಕೆ ಪಿಗ್ ಮಟನ್ ಅಂತ ಅಂದಿದ್ದಾನೆ, ಅವನು ಇಂಗ್ಲೀಷಿಗೆ ಬೆಂಕಿ ಹಾಕ, ಸಾಬೂನ್ ಬಾಯಿಗೆ ಹಂದಿ ಮಾಂಸ ಹಾಕಿ ಜಾತಿ ಕೆಡಿಸ್ದೆ ಅಂತ ಜಗಳ ತೆಗಿಬೇಡ, ಇವಾಗಲೇ ಹೇಳ್ತಿದ್ದೀನಿ ಕೇಳು ಅಂತ ಹೇಳ್ತಾರೆ. ಆವಾಗ ಪ್ಯಾರ ಹೇಳ್ತಾನೆ, ಮಂದಣ್ಣ ನನ್ನ ದೂರ ಕರ್ಕೊಂಡೋಗಿ ಕಿವಿಲಿ ಗುಟ್ಟಾಗಿ ಇಂಗ್ಲೀಷಲ್ಲಿ ಹೇಳಿದ್ದು ಒಳ್ಳೆಯದೇ ಆಯಿತು ಅಂತ. ಅದಕ್ಕೆ ತೇಜಸ್ವಿ ಅವರು ಹೇಳ್ತಾರೆ, ಹಾಗಾದರೆ ನೀನು ತಿಂತೀಯೇನೋ, ನಿಮ್ಮ ಅಪ್ಪ ಅಮ್ಮನಿಗೆ ಗೊತ್ತಾಗಿ ಗಲಾಟೆ ಮಾಡಿದ್ರೆ ಏನು ಗತಿ ಅಂತ ಕೇಳ್ತಾರೆ. ಪ್ಯಾರ ಹೇಳ್ತಾನೆ, ತಿನ್ನೋದು ಬಿಡೋದು ಬೇರೆ ವಿಚಾರ ಸ್ವಾಮಿ, ಅದನ್ನು ತಿಂದವ್ರಿಗೆ ನಮ್ಮ ಜಾತಿಲಿ ಮಸಣದಲ್ಲಿ ಹೆಣ ಹೂಳೋದಿಕ್ಕೆ ಜಾಗ ಕೊಡೋದಿಲ್ಲ, ಮಸೀದಿಲೊಂದು ಪೆಟ್ಟಿಗೆ ಇರುತ್ತೆ, ಹೆಣ ತಗೊಂಡೋಗೋದಕ್ಕೆ ಆಜ್ಞೆ ಕೊಡೋದಿಲ್ಲ, ಬಹಳ ತಕರಾರು ಮಾಡ್ತಾರೆ ಅಂತ ಹೇಳ್ತಾನೆ. ಮಾರನೇ ದಿನ ಮಂದಣ್ಣ ಒಂದು ಚೀಲದಲ್ಲಿ ಪಿಗ್ ಮಟನ್ ತಗೊಬರ್ತಾನೆ. ಆ ಚೀಲದಿಂದ ಕೆಂಪು ಕಲರ್ ನೀರು ಸುರಿತಾ ಇತ್ತು. ಇದನ್ನ ತೇಜಸ್ವಿ ಅವರು ಜಿಗುಪ್ಸೆಯಿಂದ ನೋಡ್ತಾರೆ. ಆವಾಗ ಮಂದಣ್ಣ ಹೇಳ್ತಾನೆ, ಏನೂ ಹೆದರ್ಕೊಳ್ಬೇಡಿ ಸರ್, ಭಾಳ ಒಳ್ಳೆ ಹಂದಿ, ಬರೀ ಚರುಬಿನೇ ಒಂದ್ ಗೇಣ್ ದಪ್ಪ ಇದೆ, ಒಳ್ಳೆ ಕೊಬ್ಬರಿ ಹಂಗಿದೆ, ಶಾಖ ತಾಗಿಸ್ದೆ ತಿನ್ಬೋದು ಅಂತ ಹೇಳ್ತಾನೆ. ಆವಾಗ ತೇಜಸ್ವಿ ಅವರು, ಒಳ್ಳೇದು, ಆದರೆ ನೀನು ಹಂದಿ ಮಾಂಸ ತಂದ್ಕೊಟ್ಟಿದ್ದನ್ನ ಯಾರಿಗೂ ಹೇಳಬೇಡ ಅಂತ ಹೇಳ್ತಾರೆ. ಮಂದಣ್ಣ ಯಾಕೆ ಸರ್ ಅಂತ ಕೇಳಿದಾಗ ತೇಜಸ್ವಿ ಅವರು ಹಂದಿ ಮಾಂಸದ ಬಗ್ಗೆ ಉಂಟಾಗಿರುವ ಹಲವು ತೊಡಕುಗಳನ್ನು ಹೇಳ್ತಾರೆ. ಪ್ಯಾರನಿಗೆ ಅವನ ಮರಣದ ನಂತರ ತೊಂದರೆ ಆಗ್ಬೋದು ಅಂತ ಹೇಳಿದ್ರು. ಆವಾಗ ಮಂದಣ್ಣ ಹೇಳ್ತಾನೆ, ಅದ್ರಾಗೇನಿದೆ ಸರ್, ತಿನ್ನೋಕಂತಿರೋ ಪದಾರ್ಥ ಕಾರ್ವಾಲೋ ಸಾಹೇಬ್ರಿಗೆ ಸಪ್ಲೈ ಕೊಡ್ತೀನಿ, ಆದರೆ ಇವನ ಜಾತಿವಸ್ತರು ತೊಂದರೆ ಕೊಡ್ತಾರೆ ಅಷ್ಟೇ ಅಂತ ಹೇಳ್ತಾನೆ. ತೇಜಸ್ವಿ ಅವರು ಕೇಳ್ತಾರೆ, ನಿನ್ನ ಕೆಲಸದ ವಿಷಯ ಏನಾಯ್ತಯ್ಯ ಅಂತ. ಅದಕ್ಕೆ ಮಂದಣ್ಣ ಹೇಳ್ತಾನೆ, ಎಲ್ಲಿ ಕೆಲಸ ಸರ್, ಅವತ್ತು ಜೇನ್ ಕೈಲಿ ಕಚ್ಚಿಸ್ಕೊಂಡು ಮಿನಿಸ್ಟರ್ಗೆ ವಾಂತಿ ಭೇದಿ ಶುರುವಾಯ್ತಂತೆ. ಚಿಕ್ಕಮಗಳೂರು ಆಸ್ಪತ್ರೆಗೆ ಔಷಧಿ ಕೊಡ್ಸೋದಿಕ್ಕಂತ ಕೂಡಲೇ ಅವರನ್ನ ಕರ್ಕೊಂಡೋದ್ರು. ನಾನು ಬ್ಯಾಂಡ್ ಹೊತ್ಕೊಂಡು ಓಡೋಗ್ತಾ ಬಿದ್ದು ಕಾಲು ಉಗುರು ಎಲ್ಲ ಕಿತ್ಕೊಂಡೆ, ಬೇಡ ನನ್ನ ಪಚೀತಿ ಅಂತ ಹೇಳ್ತಾನೆ. ತೇಜಸ್ವಿ ಅವರು ಹೇಳ್ತಾರೆ, ನಿನ್ನ ಬ್ಯಾಂಡಿನ ಶಬ್ದಕ್ಕೆ ಜೇನುಗಳು ಹಾಗೆ ರೇಗಿದಂತೆ ಕಾರ್ವಾಲೋ ಸಾಹೇಬ್ರು ಹೇಳಿದ್ರು ಅಂದಾಗ ಮಂದಣ್ಣ ಹೇಳ್ತಾನೆ, ಅದು ಹೇಗೆ ಸರ್, ಆ ಸ್ಕೂಲ್ ಹುಡುಗರ್ದೇ ಆ ಕಿತಾಪತಿ, ಅವರೇ ಯಾರೋ ಕಲ್ಲೊಡೆದಿದ್ದಾರೆ. ಜೇನು ಕಾಟ ಮುಗಿದ ಮೇಲೆ ಪೊಲೀಸರ ಕಾಟ ಶುರುವಾಯಿತು. ಸಿಕ್ತವ್ರನ್ನೆಲ್ಲ ಸ್ಟೇಷನ್ಗೆ ಕರ್ಕೊಂಡೋದ್ರು. ಸದ್ಯ ಈ ವಿಷಯ ಗೊತ್ತಾಗಲಿಲ್ಲ, ಇಲ್ಲ ಅಂದಿದ್ರೆ ನನ್ನ ಮೇಲೆ ಬ್ಯಾಂಡ್ ಬಜಾಯಿಸ್ತಿದ್ರು ಅಂತ ಹೇಳ್ತಾನೆ. ಮಂದಣ್ಣ ಹೋದ್ಮೇಲೆ ತೇಜಸ್ವಿ ಅವರು ಮನಸ್ಸಲ್ಲಿ ಅಂದ್ಕೊಳ್ತಾರೆ, ಬಹುಶಃ ಪಿಗ್ ಮಟನ್ ದೆಸೆಯಿಂದಲೇ ಇವನು ಕಾರ್ವಾಲೋ ಅವ್ರಿಗೆ ಆಪ್ತನಿರಬಹುದು ಅಂತ. ಆದರೆ ಇವ್ರ ಊಹೆ ತಪ್ಪಾಗಿತ್ತು. ಒಂದು ವಾರ ಆದಮೇಲೆ ತೇಜಸ್ವಿ ಅವರು ಕಾರ್ವಾಲೋ ಅವರನ್ನ ನೋಡೋದಿಕ್ಕೆ ಅಂತ ಹೋಗ್ತಾರೆ. ಆವಾಗ ಅವರು ಅಲ್ಲಿ ಇರಲಿಲ್ಲ. ಕಾರ್ವಾಲೋ ಸಹಾಯಕ ಗೂಬೆ ಮೋರೆ ಹಾಕೊಂಡಿರ್ತಿದ್ದಂತಹ ನಾಗರಾಜು ಹೇಳ್ತಾನೆ, ಕಾರ್ವಾಲೋ ಒಂದು ವಾರ ರಜಾ ಹಾಕಿ ಮಂದಣ್ಣನ ಜೊತೆ ಎಲ್ಲೋ ಹೋಗಿದ್ದಾರೆ ಅಂತ. ತೇಜಸ್ವಿ ಅವ್ರಿಗೆ ಆಶ್ಚರ್ಯವಾಯಿತು. ಮಂದಣ್ಣನ ಜೊತೆ ಎಲ್ಲೋಗಿದ್ದಾರೆ ಕಾರ್ವಾಲೋ ಅಂತ ಯೋಚಿಸ್ತಾರೆ. ಮಳೆಗಾಲ ಮುಗಿತಾ ಬಂದಿತ್ತು. ಬೆಳಿಗ್ಗೆ ಎಲ್ಲ ಜುಳ ಜುಳ ಬಿಸಿಲಿದ್ರೆ ರಾತ್ರಿ ಮಾತ್ರ ಅವಾಗವಾಗ ಮಳೆ ಬರ್ತಿತ್ತು. ತೇಜಸ್ವಿ ಅವರು ತೋಟನ ಮಾರಿ ಬೇರೆ ಏನಾದರೂ ಕೆಲಸ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರು. ಒಂದು ದಿನ ತೋಟ ಮಾರುವ ದಲ್ಲಾಳಿ ಒಬ್ಬರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಪ್ಯಾರ ಓಡೋಡಿ ಬರ್ತಾನೆ. ಏನಂತ ಕೇಳಿದಾಗ, ಅಯ್ಯ ಕಿವಿ ಕಾಡೊಳಗೆ ಕೂತ್ಕೊಂಡು ಬೊಗಳ್ತಾ ಇದೆ, ಎಷ್ಟು ಕರೆದ್ರೂ ಬರ್ತಾನೇ ಇಲ್ಲ ಅಂತ ಅಂದ. ತೇಜಸ್ವಿ ಅವರು ಪ್ಯಾರನ್ನ ಬೈತಾರೆ, ನೀನು ನಾಯಿನ ಯಾಕೆ ಕರ್ಕೊಂಡೋಗಿದ್ದೆ ಕತ್ತೆ ಅಂದಾಗ ಪ್ಯಾರ ಹೇಳ್ತಾನೆ, ಮಂಗನನ್ನ ಓಡಿಸೋಕಂತ ಹೋಗಿದ್ದೆ, ಎಷ್ಟು ಬೇಡ ಅಂತ ಓಡಿಸಿದ್ರು ನನ್ನ ಹಿಂದೆನೇ ಬಂತು ಅಂತ ಅಂದ. ತೇಜಸ್ವಿ ಅವರು ಒಂದು ನಿಮಿಷ ಕಾಯ್ತೀರಾ, ಕಾಡಿಗೆ ಹೋಗಿ ನಾಯಿನ ಕರ್ಕೊಂಡು ಬರ್ತೀನಿ ಅಂತ ಅಲ್ಲಿದ್ದಂತಹ ದಳ್ಳಾಳಿ ಅವ್ರಿಗೆ ಹೇಳ್ತಾರೆ. ತೇಜಸ್ವಿ ಅವರು ಕಿವಿನ ಸಾಕಿದ್ರು. ಇದು ಒಂದು ಸ್ಪ್ಯಾನಿಯಲ್ ಜಾತಿಯ ಬಿಳಿ ನಾಯಿ. ಮನೆ ಕಾಯೋದ್ರಿಂದ ಹಿಡಿದು ಶಿಕಾರಿವರೆಗೂ ಕೆಲಸ ಮಾಡ್ತಿತ್ತು. ಇದರ ಬುದ್ಧಿವಂತಿಕೆನ ನೋಡಿ ಅನೇಕ ಸಾರಿ ತೇಜಸ್ವಿ ಅವರು ಆಶ್ಚರ್ಯ ಪಡ್ತಿದ್ರು. ಕೇವಲ ಜನಪದ ಗೀತೆಗಳಲ್ಲಿ, ದಂತಕಥೆಯಲ್ಲಿ ಮಾತ್ರ ಈ ರೀತಿ ನಾಯಿ ಇರುತ್ತೆ ಅಂತ ಕೇಳಿದ್ರು. ಆದರೆ ಕಿವಿನ ಸಾಕಿದ ಮೇಲೆ ನೋಡ್ದಂಗಾಯ್ತು ಅಂತ ಹೇಳ್ತಿದ್ದಾರೆ. ತೇಜಸ್ವಿ ಅವರು ಮನೆಯೊಳಗೆ ಹೋಗಿ ಕೋವಿ ತಗೊಂಡು ಪ್ಯಾರನ್ ಕರ್ಕೊಂಡು ದಟ್ಟವಾದ ಕಾಡತ್ರಕ್ಕೆ ಹೋಗ್ತಾರೆ. ಹಂದಿ ಹುಲಿ ಸೇರ್ಕೊಳ್ಳೋದಿಕ್ಕೆ ಆ ಜಾಗ ಹೇಳ್ ಮಾಡಿಸ್ದಾಗಿತ್ತು. ಪೊದೆ ಒಳಗಿಂದ ನಾಯಿ ಬೊಗಳ್ತಿದ್ದಂತಹ ದನಿ ಕೇಳಿಸ್ತಿತ್ತು. ತೇಜಸ್ವಿ ಅವರು ಗಟ್ಟಿಯಾಗಿ ಹೇ ಕಿವಿ ಬಾ ಅಂತ ಎಷ್ಟು ಸಾರಿ ಕರೆದ್ರೂ ಕೂಡ ಅದು ಬರಲೇ ಇಲ್ಲ. ತೇಜಸ್ವಿ ಅವರು ಪ್ಯಾರನ್ನ ಬೈತಾರೆ, ಏಲಕ್ಕಿ ತೋಟಕ್ಕೆ ಹೋಗ್ತೀನಂತ ಇಲ್ಲಿಗೆ ಯಾಕೋ ಬಂದೆ ಅಂತ.
ಆವಾಗ ಪ್ಯಾರ ಹೇಳ್ತಾನೆ, ನಾನು ತೋಟದ ಹತ್ರನೇ ಇದ್ದೆ, ಆದರೆ ಇದು ಯಾವಾಗ ಇಲ್ಲಿಗೆ ಬಂತೋ ಗೊತ್ತಿಲ್ಲ ಅಂತ ಅಂದ. ಒಳಗೆ ಹೋಗಿ ನೋಡೋದ ಅಂದರೆ ಆ ದಟ್ಟವಾದ ಕಾಡಲ್ಲಿ ಒಳಗೆ ಮೂಗಾಕಲು ಜಾಗ ಇರಲಿಲ್ಲ. ಏ ಪ್ಯಾರ, ಈ ಮರನ ಹತ್ತಿ ನೋಡು, ಏನಾದರೂ ಕಾಣುತ್ತಾ ಅಂತ ಹೇಳ್ತಾರೆ. ಪ್ಯಾರ ಮರನ ಹತ್ಬಿಟ್ಟು ನೋಡ್ತಾನೆ. ಅಲ್ಲಿ ಕಿವಿ ನಿಂತ್ಕೊಂಡು ಬೊಗಳ್ತಾ ಇದೆ, ಆದರೆ ಏನಕ್ಕಂತ ಗೊತ್ತಾಗ್ತಿಲ್ಲ. ನನ್ನ ಕಡೆ ನೋಡ್ತು, ಆದರೂ ಅದು ಬರ್ತಿಲ್ಲ ಅಂತ ಹೇಳಿ ಇನ್ನೊಂದೆರಡು ಸಲ ಕಿವಿ ಬಾ ಅಂತ ಕರೀತಾನೆ. ಆದರೂ ಆ ನಾಯಿ ಬರೋದೇ ಇಲ್ಲ. ತೇಜಸ್ವಿ ಅವರು ಹೇಳ್ತಾರೆ, ಲೋ ಪ್ಯಾರ, ಇನ್ನೇನು ಮಾಡೋಕ್ಕಾಗಲ್ಲ, ಒಳಗೋಗಿ ನೋಡೋಣ ನಡಿ, ದೇವ್ರೇ ಗತಿ ಅಂತ ಹೇಳ್ತಾರೆ. ಹೇಗೋ ಆ ದಟ್ಟವಾದ ಕಾಡಲ್ಲಿ ದಾರಿನ ಮಾಡಿಕೊಂಡು ಬರ್ತಾರೆ. ಮುಳ್ಳುಗಿಡ ಚರ್ಮನ ಗೀರ್ದಾಗೆಲ್ಲ ಗಟ್ಟಿಯಾಗಿ ಕಿವಿನ ಕರೆಯುತ್ತಾ ಮತ್ತೆ ಪ್ಯಾರನ್ನ ಬೈಕೊಂಡು ಬರ್ತಾರೆ. ಅಂತೂ ಯಮಸಾಹಸದಿಂದ ಅದು ಬೊಗಳ್ತಿದ್ದಂತಹ ಜಾಗಕ್ಕೆ ಬರ್ತಾರೆ. ಕಿವಿ ಒಂದ್ಸಾರಿ ಇವರನ್ನ ನೋಡಿ ಬಾಲವಲ್ಲಾಡಿಸ್ಕೊಂಡು ಮತ್ತೆ ಬೊಗಳೋದಿಕ್ಕೆ ಶುರು ಮಾಡುತ್ತೆ. ಆವಾಗ ತೇಜಸ್ವಿ ಅವರು ಅಂದ್ಕೊಳ್ತಾರೆ, ಹಂದಿ ಅಥವಾ ಹಾವು ಇಲ್ಲ ಯಾವುದೋ ಪೆಟ್ಟು ಬಿದ್ದ ಮಂಗ ಇರಬೇಕು ಅಂತ ಅಂದ್ಕೊಂಡು ಬಂದೂಕನ್ನ ರೆಡಿ ಮಾಡ್ಕೊಳ್ತಾರೆ. ಆದರೆ ಕಿವಿ ಏನನ್ನ ನೋಡಿ ಬೊಗಳ್ತಾ ಇದೆ ಅಂತ ಇವ್ರಿಗೆ ಗೊತ್ತಾಗೋದಿಲ್ಲ. ತೇಜಸ್ವಿ ಅವರು ಹೇಳ್ತಾರೆ, ಲೋ ಪ್ಯಾರ, ನಿನ್ಗೇನಾದ್ರೂ ಕಾಣಿಸ್ತೈತಾ ಅಂತ. ಅದಕ್ಕೆ ಪ್ಯಾರ ಹೇಳ್ತಾನೆ, ಕಾಣ್ತೈತೆ ಆದರೆ ಕಾಣಕ್ಕಿಲ್ಲ ಅಂತ. ತೇಜಸ್ವಿ ಅವರು ಹೇಳ್ತಾರೆ, ಹೋಗ್ಲಿ ಬಿಡು, ನೀನು ಆ ಕಡೆಯಿಂದ ಸುತ್ಕೊಂಡು ಬಾ, ನಾನು ಈ ಕಡೆಯಿಂದ ಬರ್ತೀನಿ, ನಿನಗೆ ಎಂಥದಾದ್ರೂ ಕಾಣಿಸಿದ್ರೆ ಹೇಳು ಅಂತ ಹೇಳ್ತಾರೆ. ಇಬ್ಬರು ಬೇರೆ ಬೇರೆ ಕಡೆ ಹೋಗ್ತಾರೆ. ತೇಜಸ್ವಿ ಅವರು ಇನ್ನೂ ಸ್ವಲ್ಪ ದೂರ ಹೋಗೇ ಇರಲಿಲ್ಲ. ಪ್ಯಾರ ಬನ್ನಿ ಸರ್ ಬನ್ನಿ ಅಂತ ಕೂಗ್ತಾನೆ. ಏ ಕಿವಿ ಬಾರೋ ಇತ್ಲಾಗೆ ಅಂತ ಪ್ಯಾರ ಕೂಗಿದ್ದನ್ನ ಕೇಳಿಸ್ಕೊಂಡು ಅಲ್ಲೇನು ಭಯಂಕರ ಪ್ರಾಣಿ ಇಲ್ಲ ಅಂತ ಖಾತ್ರಿ ಮಾಡಿಕೊಂಡು ತೇಜಸ್ವಿ ಅವರು ಬರ್ತಾರೆ. ಏನೋ ಅದು ಅಂತ ಕೇಳಿದಾಗ, ಮಡಕೆ ಸ್ವಾಮಿ, ಯಾರೋ ಕಳ್ಳನ ಮಕ್ಕಳು ಬಟ್ಟಿ ಸರಾಪು ಕಾಯಿಸೋರ್ದು ಕೆಲಸ, ಏ ಕಿವಿ ಒಳ್ಳೆ ಕೆಲಸ ಕೊಟ್ಟಿಯಲ್ಲ ಅಂತ ಕಿವಿನ ಬೈತಾನೆ. ತೇಜಸ್ವಿ ಅವರು ಹತ್ರ ಹೋಗಿ ನೋಡ್ತಾರೆ. ಯಾರೋ ಶರಾಬು ಕಾಯಿಸಿ ಮಡಕೆಲಿಟ್ಟಂತೆ ಕಾಣಿಸ್ತಿತ್ತು. ಕಿವಿಗೆ ಒಂದು ಸರಿಯಾಗಿ ಗುದ್ಬೇಕೆಂಬಷ್ಟು ಕೋಪ ಬಂದಿತ್ತು. ಆದರೆ ಕಿವಿ ಜೋರಾಗಿ ಬೊಗಳ್ದಾಗೆಲ್ಲ ಮಡಕೆ ಒಳಗಿಂದ ಹಾವು ಬುಸ್ಕುಡುವ ಶಬ್ದ ಬರ್ತಿತ್ತು. ಯಾವುದೋ ಹಾವು ಮಡಕೆ ಒಳಗಡೆ ಸೇರ್ಕೊಂಡಿದೆ ಅಂತ ಮಡಕೆ ಹತ್ರ ಹೋದಾಗ ಮಡಕೆ ಒಳಗಿಂದ ವಿದ್ಯುತ್ ಡೈನಮೋ ರೀತಿ ಶಬ್ದ ಬರ್ತಿತ್ತು. ಅಷ್ಟರೊಳಗೆ ಪ್ಯಾರ ಅಯ್ಯಯ್ಯೋ ಜೇನು ಸ್ವಾಮಿ ಜೇನು ಅಂತ ಜೋರಾಗಿ ಕೂಗ್ತಾನೆ. ಮಡಕೆ ಬಾಯೊಳಗೆ ಒಂದೊಂದಾಗಿ ಜೇನುಗಳು ಹೋಗ್ತಾ ಬರ್ತಾ ಇದ್ವು. ಕಿವಿ ಬೊಗಳ್ದಾಗೆಲ್ಲ ಅಷ್ಟು ಒಟ್ಟಿಗೆ ಬುಸ್ಕುಡುವಂತಹ ಶಬ್ದ ಮಾಡ್ತಿದ್ವು. ಪ್ಯಾರ ಹೇಳ್ತಾನೆ, ನೋಡಿದ್ರಾ ಸ್ವಾಮಿ, ಜೇನು ಕಂಡ್ರೆ ಹೇಳು ಅಂತ ಹೇಳಿದ್ರಲ್ಲ, ಇವಾಗ ಕಿವಿನೇ ಕಂಡಿಡ್ದಿದ್ದಾನೆ, ಹೆಂಗೈತೆ ಇವನ ಬುದ್ಧಿ ಅಂತ ಹೇಳ್ತಾನೆ. ಅಷ್ಟರೊಳಗೆ ತೇಜಸ್ವಿ ಅವ್ರ ತುಟಿಗೆ ಜೇನು ಕಚ್ತಿತ್ತು. ಪ್ಯಾರನ್ಗೂ ಕೂಡ ಜೇನು ಕಚ್ತಾ ಇತ್ತು. ಆವಾಗ ಪ್ಯಾರ ಹೇಳ್ತಾನೆ, ಬನ್ನಿ ಸ್ವಾಮಿ, ಜೇನು ಬಾರಿ ರಾಂಗ್ ಆದಂಗೆ ಕಾಣಿಸ್ತೈತೆ ಅಂತ ಕೂಗ್ತಾನೆ. ಕಿವಿಗೂ ಒಂದೆರಡು ಜೇನು ಕಚ್ಚಿರ್ಬೇಕು. ಎಷ್ಟು ಕರೆದ್ರೂ ಕೂಡ ಬರ್ದೇ ಇದ್ದಂತಹ ಕಿವಿ ಇವಾಗ ದೆವ್ವ ಹಿಡ್ದವ್ರ ರೀತಿ ಬೊಗಳ್ತಾ ನಿಂತಿದೆ. ಪ್ಯಾರ ಮತ್ತು ತೇಜಸ್ವಿ ಇಬ್ಬರೂ ಕೂಡ ಮುಳ್ಳು ಪೊದೆ ಹತ್ರ ಹೋಗಿ ಕುತ್ಕೊಳ್ತಾರೆ. ಪೊದೆಯಿಂದ ಆಚೆ ಬಂದು ನೋಡ್ತಾರೆ, ಅಲ್ಲಿ ಕಿವಿ ಇರಲೇ ಇಲ್ಲ.
ಇವ್ರನ್ನ ಜೇನಿನ ಬಾಯಿಗೆ ಸಿಕ್ಕಿಸಿ ಅದು ಪಲಾಯನ ಮಾಡಿತ್ತು. ಕಾಡಿಂದ ಆಚೆ ಬಂದ್ಬಿಟ್ಟು ತೇಜಸ್ವಿ ಮತ್ತೆ ಪ್ಯಾರ ಮಾತಾಡ್ಕೊಳ್ತಾರೆ, ಯಾರೋ ಕಾಡಿನಲ್ಲಿ ಕದ್ದಿಟ್ಟ ಕಳ್ಳಬಟ್ಟಿ ಮಡಿಕೆಗೆ ಜೇನು ಬಂದು ಕಟ್ಬಿಟ್ಟಿದ್ದಾವೆ ಅಂತ. ಪ್ಯಾರ ಹೇಳ್ತಾನೆ, ಮಂದಣ್ಣನ್ಗೆ ಹೇಳಿ ಜೇನು ತೆಗ್ಸೋಣ ಅಂತ. ಪ್ಯಾರನ್ಗೆ ಜೇನುಗಳು ತುಂಬ ಏನು ಕಚ್ಚಿರಲಿಲ್ಲ, ಆದರೆ ಕಣ್ಣಿನ ಬಳಿ ಮತ್ತು ಉಬ್ಬಿನ ಬಳಿ ಕಚ್ಚಿ ಅದು ಆಗಲೇ ನಿಂಬೆಹಣ್ಣಿನ ಗಾತ್ರಕ್ಕೆ ಊದ್ಕೊಂಡಿತ್ತು. ತೇಜಸ್ವಿ ಅವ್ರ ತುಟಿ ಹನುಮಂತರಾಯನ್ ತುಟಿ ರೀತಿ ಇತ್ತು. ಇಬ್ರು ಕಿವಿ ಮಾಡಿದ ಕುಚೇಷ್ಟೆನ ಬೈಕೊಂಡು ಮನೆ ಕಡೆ ಹೋಗ್ತಾರೆ. ಇವರು ಕಾಯಲು ಹೇಳಿ ಕೂರಿಸಿದಂತಹ ವ್ಯಕ್ತಿ ಇವರ ಮುಖಚಹರೆ ಬದಲಾಗಿದ್ದನ್ನ ನೋಡ್ಬಿಟ್ಟು ಬಿದ್ದು ಬಿದ್ದು ನಗುತ್ತಾರೆ. ನಾರ್ವೆಗೆ ಹೋಗಿ ಈ ವಿಷಯನ ಮಂದಣ್ಣನ್ಗೆ ತಿಳಿಸೋದು ಸ್ವಲ್ಪ ಕಷ್ಟ ಆಗಿತ್ತು. ಯಾಕಂದ್ರೆ ಮಳೆಗಾಲ ಸಂಪೂರ್ಣ ಮುಗ್ದು ಅವ್ರ ಊರಿಗೆ ಹೋಗುವಂತಹ ರಸ್ತೆಯಲ್ಲಿ ಓಡಾಟ ಸ್ವಲ್ಪ ಕಷ್ಟ ಆಗಿತ್ತು. ಪ್ಯಾರ ನಾನು ಬೇಕಿದ್ರೆ ಹೋಗಿ ನಾರ್ವೆಗೆ ಅವನಿಗೆ ಹೇಳ್ಬಿಟ್ಟು ಬರ್ತೀನಿ ಅಂತ ಅಂದಿದ್ದ. ಆದರೆ ಈ ನಡುವೆ ಒಮ್ಮೆ ಮೂಡುಗೆರೆಗೆ ಹೋಗ್ಬೇಕಾದ್ರೆ ಕಾರ್ವಾಲೋ ಅವರು ದಾರಿಲಿ ನಡ್ಕೊಂಡು ಹೋಗೋದನ್ನ ನೋಡ್ತಾರೆ. ಅವಾಗ ಇವ್ರಿಗೆ ಈ ವಿಷಯ ಹೇಳಿದ್ರೆ ಅವರು ಮಂದಣ್ಣನಿಗೆ ಹೇಳ್ಬೋದು ಅಂತ ಅಂದ್ಕೊಂಡು ಜೀಪನ್ನ ನಿಲ್ಲಿಸ್ಬಿಟ್ಟು ನಮಸ್ಕಾರ ಸರ್ ಅಂತ ಅಂತಾರೆ. ಕಾರ್ವಾಲೋ ಅವರು ಹೇಳ್ತಾರೆ, hello my dear young man, ಬನ್ನಿ ಆಫೀಸ್ಗೆ, ಬಹಳ ದಿನ ಆಯ್ತಲ್ಲ ನಿಮ್ಮನ್ನು ನೋಡಿದೆ, ಏನು ಕಾರಣ ಅಂತ ಕೇಳಿದ್ರು. ಆವಾಗ ತೇಜಸ್ವಿ ಅವರು ಹೇಳ್ತಾರೆ, ಇಲ್ಲ ಸರ್, ಸುಮ್ಮನೆ ಯಾಕೆ ನಿಮಗೆ ತೊಂದರೆ ಕೊಡೋದು ಅಂತ ಅಂದರು. ಆವಾಗ ಕಾರ್ವಾಲೋ ಅವರು, ನೋ ನೋ, ನೀವು ಬರಲೇಬೇಕು, ನಿಮಗೊಂದು ತಮಾಷೆ ತೋರಿಸೋದಿದೆ, ರೀಸೆಂಟ್ ಫೈಂಡಿಂಗ್ ಅಂತ ಕರೆದ್ರು. ತೇಜಸ್ವಿ ಅವರು ಅವ್ರ ಜೊತೆ ಹೋಗ್ತಾರೆ. ಮಂದಣ್ಣ ಏನಾದರೂ ಈ ಕಡೆ ಬರ್ತಾನ ಸರ್ ಅಂತ ಕರ್ವಾಲೋನ ಕೇಳಿದಾಗ ಕಾರ್ವಾಲೋ ಹೇಳ್ತಾರೆ, ಓ ಎಸ್, ನಾಳೆ ಬರಲಿದ್ದಾನಪ್ಪ, ನಾನು ಒಂದು ವಾರ ರಜಾ ಹಾಕಿ ಅವನ ಊರಲ್ಲಿ ಕ್ಯಾಂಪ್ ಮಾಡಿದ್ದೆ, ಅವನ ಊರು ಒಂದು ವಂಡರ್ಫುಲ್ ಜಾಗ ಅಂತ ಹೇಳಿದ್ರು. ತೇಜಸ್ವಿ ಅವ್ರಿಗೆ ಆಶ್ಚರ್ಯವಾಗುತ್ತೆ. ಅವನ ಕೊಂಪೆಯಲ್ಲಿ ಈತ ವಾರಗಟ್ಲೆ ಇರೋದೇನಿದೆ, ಆ ಮಳೆಗಾಲದ ಕೆಸರಿನ ಗಲೀಜಿನ ಕೊಂಪೆಯಲ್ಲಿ ಈ ವಿಜ್ಞಾನಿಗೆ ಅದೆಂಥ ಹುಮ್ಮಸ್ಸು, ಮಂದಣ್ಣನ ಜೊತೆ ಕಾರ್ವಾಲೋ ಗೆಳೆತನ ವಿಚಿತ್ರ ಅಂತ ಅಂದ್ಕೊಳ್ತಾರೆ. ಕಾರ್ವಾಲೋ ಅವರು ಆಫೀಸ್ ಬಾಗಿಲನ್ನ ತೆಗೀತಾ, ಬನ್ನಿ ಬನ್ನಿ, ಏನಾದರೂ ಸಮಸ್ಯೆ ಇತ್ತೋ ಅಂತ ಕೇಳಿದ್ರು. ಅದಕ್ಕೆ ತೇಜಸ್ವಿ ಅವರು, ಇತ್ತು ಸರ್, ಮೊನ್ನೆ ಕಾಡಿನಲ್ಲಿ ಒಂದು ವಿಚಿತ್ರ ವಸ್ತು ನೋಡಿದೆ, ಯಾರೋ ಶರಾಬಿನ ಮಡಿಕೆಯನ್ನು ತಲೆಕೆಳಗಾಗಿ ಮುಚ್ಚಿಟ್ಟಿದ್ದರು, ಅದರೊಳಗೆ ಜೇನು ಕಟ್ಬಿಟ್ಟಿದೆ, ಮಂದಣ್ಣನಿಗೆ ಹೇಳಿ ಜೇನು ಪೆಟ್ಟಿಗೆಗೆ ಒಂದಕ್ಕೆ ಕೂಡಿ ಬಿಡೋಣ ಅಂತ ಮಾಡಿದ್ದೆ, ಮಂದಣ್ಣ ಏನಾದರೂ ಈ ಕಡೆ ಬಂದರೆ ನನ್ನ ಕಾಣಬೇಕಂತ ಒಂದು ಮಾತು ಹೇಳ್ತೀರಾ ಸರ್ ಅಂತ ಅಂದರು. ಕಾರ್ವಾಲೋ ಅವರು ಹೇಳ್ತಾರೆ, ಯಾವ ಜಾತಿ ಜೇನು ಅಂತ ಸ್ವಲ್ಪ ನೋಡಬೇಕಿತ್ತು ಅಂತ. ಅದಕ್ಕೆ ತೇಜಸ್ವಿ ಅವರು ಹೇಳ್ತಾರೆ, ಗಮನಿಸೋದ್ರಲ್ಲೇನು ಬಂತು ಸರ್, ಹತ್ತಿರ ಹೋದರೆ ಸಾಕು, ಮುಖ ಮೊರೆ ನೋಡದೆ ಪಟಪಟ ಕಚ್ಚುತ್ತೆ ಅಂತ ಅಂದರು. ಕಾರ್ವಾಲೋ ಅವರು ಹೇಳ್ತಾರೆ, ನೋ ನೋ, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನಾನು ನಿಮಗೆ ತೋರಿಸ್ಕೊಡ್ತೀನಿ ಜೇನುಗಳನ್ನು ಹೇಗೆ ಹ್ಯಾಂಡಲ್ ಮಾಡಬೇಕಂತ, ಹಾಗೆ ಮಾಡಿದ್ರೆ ಅವು ಒಂದು ಕಚ್ಚೋದಿಲ್ಲ. ನಂಬಿಕೆಗೆ ಅನರ್ಹವಾಗಿರುವ ಮೊದಲನೆಯ ಸ್ಪೀಶಿ ಅಂದರೆ ಹೋಮೋಸೆಫಿಯನ್, ಎರಡು ಕಾಲಿನ ಮಾನವ. ನೀವು ಇನ್ನೂ ಕೀಟಗಳ ಬಗ್ಗೆ ತಿಳ್ಕೊಳ್ಳೋದು ತುಂಬ ಇದೆ ಅಂತ ಹೇಳ್ತಾರೆ. ಕಾರ್ವಾಲೋ ಅವ್ರ ಮಾತಿಗೆ ತೇಜಸ್ವಿ ಅವರು ಹೆಚ್ಚಿಗೆ ಮಾತಾಡಲಿಲ್ಲ. ಕಾರ್ವಾಲೋ ಅವರು ಹೇಳ್ತಾರೆ, ನಿಮಗೆ ಒಂದು ವಿಚಿತ್ರ ತೋರಿಸ್ತೀನಿ ಬನ್ನಿ ಅಂತ ಪ್ರಯೋಗಶಾಲೆಗೆ ಕರ್ಕೊಂಡೋಗ್ತಾರೆ. ಮೊನ್ನೆ ನಾನು ಮಂದಣ್ಣನ ಜೊತೆ ಹೋಗಿದ್ನಲ್ಲ, ಏನಕ್ಕೆ ಗೊತ್ತೇ, ಒಂದು ಗ್ಲೋ ವರ್ಮ್ ಅಂತ ಶಂಖದ ಹುಳುಗಳನ್ನು ತಿನ್ನೋ ಹುಳ ಇದೆ ಅಂತ ಹೇಳಿದ್ದ.
ಆ ಹುಳುವನ್ನು ಇಷ್ಟರವರೆಗೂ ಯಾರೂ ಕಂಡಿರಲಿಲ್ಲ. ಭಾರತದಲ್ಲಿ ಇದೇ ಮೊದಲ ಬಾರಿಗೆ ರಿಪೋರ್ಟ್ ಆಗ್ತಿರೋದು. ಜೊತೆಗೆ ಅದರ ಜೀವನ ಚರಿತ್ರೆ, ಆಹಾರಾಭ್ಯಾಸ ಇತ್ಯಾದಿಗಳು ಗೊತ್ತಿರಲಿಲ್ಲ. ಈ ಹುಳುವಿನ ಬಾಲದಲ್ಲಿ ಎರಡು ದೀಪಗಳಿವೆ. ಅದರ ಸಹಾಯದಿಂದ ರಾತ್ರಿಯಲ್ಲಿ ಶಂಖದ ಹುಳುಗಳನ್ನು ಆಕರ್ಷಿಸಿ ಹಿಡಿಯುತ್ತದೆ. ಮಂದಣ್ಣ ಒಂದೆರಡು ಜೇನು ಪೆಟ್ಟಿಗೆ ಇಟ್ಟಿದ್ದ. ಅವಕ್ಕೆ ಯಾವಾಗಲೂ ಶಂಖದ ಹುಳು ಕಾಟ ಕೊಡ್ತಿದ್ವು ಅಂತ ಹೇಳ್ತಾರೆ. ತೇಜಸ್ವಿ ಅವ್ರಿಗೆ ಆಶ್ಚರ್ಯವಾಗುತ್ತೆ, ಜೇನುಗಳಿಗೂ ತೊಂದರೆ ಕೊಡುವ ಪ್ರಾಣಿಗಳಿದಾವ ಅಂತ. ಜೇನುಗಳು ಈ ಹುಳಗಳಿಗೆ ಕಚ್ಚೋದಿಲ್ವಾ ಸರ್ ಅಂತ ಕೇಳ್ತಾರೆ. ಅವಾಗ ಕಾರ್ವಾಲೋ ಹೇಳ್ತಾರೆ, ಇಲ್ಲ ಇಲ್ಲ, ಈ ಶಂಖ ಹುಳುಗಳ ಮೇಲೆ ಒಂದು ಬಗೆಯ ಸಿಂಬಳ ಇರುತ್ತೆ, ಜೇನುಗಳು ಅದಕ್ಕೆ ಅಂಟ್ಕೊಂಡು ಬಿಡುತ್ತೆ ಅಂತ ಹೇಳ್ತಾರೆ. ಮಂದಣ್ಣ ಒಂದ್ಸಾರಿ ಜೇನು ಪೆಟ್ಟಿಗೆನ ಕ್ಲೀನ್ ಮಾಡ್ತಿರ್ಬೇಕಾದ್ರೆ ಈ ಗ್ಲೋ ವರ್ಮ್ನ ನೋಡಿದ್ನಂತೆ. ಇದು ಬೆಳಕನ್ನ ಬಿಟ್ಕೊಂಡು ಪೆಟ್ಟಿಗೆಯೊಳಗೆ ಓಡಾಡ್ತಿತ್ತಂತೆ. ಕೊನೆಗೆ ಇದರ ಚಲನವಲನ ಎಲ್ಲಾನು ಅಭ್ಯಾಸ ಮಾಡಿ ಇದು ಶಂಖದ ಹುಳುವನ್ನ ತಿನ್ನುತ್ತೆ ಅಂತ ಪತ್ತೆ ಮಾಡ್ದ. ಹೋದ ವರ್ಷ ಮಳೆಗಾಲ ಮುಗಿದ್ರಿಂದ ಇದು ಸಿಕ್ಕಿರ್ಲಿಲ್ಲ, ಈ ವರ್ಷ ಹಿಡಿದೆವು ಅಂತ ಹೇಳಿ ಮೈಕ್ರೋಸ್ಕೋಪಲ್ಲಿ ತೋರಿಸ್ತಾರೆ. ತೇಜಸ್ವಿ ಅವರು, ಏನ್ ಸರ್ ಇದರ ಬೆಳಕು ಎಲ್ಲಿ ಹೋಯ್ತು ಅಂತ ಕೇಳಿದಾಗ ಕಾರ್ವಾಲೋ ಹೇಳ್ತಾರೆ, ಅದರಲ್ಲೇ ಇರೋದು ತಮಾಷೆ, ಹಾಗೆ ನೋಡ್ತಾ ಇರಿ ಈಗ ಬರುತ್ತೆ ಅಂತ ಹೇಳಿ ಯಾವುದೋ ಉಪಕರಣ ತಗೊಂಡು ಅದನ್ನು ಮುಟ್ತಾರೆ. ಕೂಡಲೇ ಝುಗ್ ಅಂತ ಬೆಳಕನ್ನು ಚೆಲ್ಲುವ ಎರಡು ದೀಪಗಳು ಹತ್ಕೊಳ್ಳುತ್ತೆ. ಆವಾಗ ತೇಜಸ್ವಿ ಅವರು ಆಶ್ಚರ್ಯದಿಂದ ನೋಡ್ತಾರೆ. ಕಾರ್ವಾಲೋ ಅವರು ಹೇಳ್ತಾರೆ, ನೋಡುದ್ರಾ, ಅದಕ್ಕೇನಾದ್ರೂ ಅಪಾಯದ ಸೂಚನೆ ಬಂದ್ರೆ ಸಾಕು, ವೈರಿಗಳನ್ನ ಹೆದರಿಸಿ ಓಡಿಸಲು ದೀಪ ಹಚ್ಚಿಸುತ್ತೆ. ವೈರಿಗಳು ಇದನ್ನ ಬೆಂಕಿ ಕೆಂಡ ಅಂತ ಭ್ರಮಿಸಿ ದೂರ ಆಗುತ್ತೆ ಅಂತ ಹೇಳ್ತಾರೆ. ತೇಜಸ್ವಿ ಅವರು ಹೇಳ್ತಾರೆ, ಆಶ್ಚರ್ಯವಾಗುತ್ತೆ ಸರ್, ನನಗೆ ಇವೆಲ್ಲ ಗೊತ್ತೇ ಇರಲಿಲ್ಲ ನೋಡಿ ಅಂತ ಅಂದರು. ಆವಾಗ ಕಾರ್ವಾಲೋ ಹೇಳ್ತಾರೆ, ಮಂದಣ್ಣನೊಬ್ಬನ್ನ ಬಿಟ್ಟರೆ ಬಹುಶಃ ಯಾರಿಗೂ ಇವೆಲ್ಲ ಗೊತ್ತೇ ಇಲ್ಲ. ಹೇಗೆ ಶಾಖವಿಲ್ಲದೆ ಬೆಳಕನ್ನು ಈ ಪ್ರಾಣಿ ಉತ್ಪತ್ತಿ ಮಾಡುತ್ತವೆ, ಇವೆಲ್ಲ ಬಹಳ ವಿಚಿತ್ರ ಸಂಗತಿ, ಇನ್ನೊಮ್ಮೆ ಯಾವಾಗಲಾದರೂ ಹೇಳ್ತೀನಿ ಅಂತ ಅಂದರು. ಕಾರ್ವಾಲೋ ಅವ್ರಿಗೆ ಮಂದಣ್ಣ ಏನಾದರೂ ಬಂದರೆ ಸ್ವಲ್ಪ ನನ್ನ ನೋಡ್ಬೇಕಂತ ಒಂದು ಮಾತು ಹೇಳಿ ಸರ್ ಅಂತ ತೇಜಸ್ವಿ ಅವರು ಹೇಳಿ ಹೋದರು. ತೇಜಸ್ವಿ ಅವರು ಒಂದು ದಿನ ಮೂಡುಗೆರೆಯಿಂದ ಮನೆಗೆ ಜೀಪಲ್ಲಿ ಹೋಗ್ತಾ ಇರಬೇಕಾದ್ರೆ ಕಾರ್ವಾಲೋ ಮತ್ತು ಮಂದಣ್ಣ ಇಬ್ಬರು ನಡ್ಕೊಂಡು ಹೋಗ್ತಾ ಇದ್ದದನ್ನ ನೋಡಿದ್ರು. 1500 ರೂಪಾಯಿ ಸಂಬಳದ ವಿಜ್ಞಾನಿ ಹಳ್ಳಿ ಹುಡುಗ ಮಂದಣ್ಣನ ಜೊತೆ ಈ ರೀತಿ ಓಡಾಡ್ತಾ ಇದ್ದಿದ್ದು ಕೆಲವು ಜನಗಳಿಗೆ ಇಷ್ಟ ಇರಲಿಲ್ಲ. ಕಾರ್ವಾಲೋ ಮೇಧಾವಿ ಎಲ್ಲ ಸರಿ, ಆದರೆ ವಿಪರೀತ ಓದಿ ಸ್ವಲ್ಪ ತಲೆ ಕೆಟ್ಟಿದೆ ಅಂತ ಮಾತಾಡ್ಕೊಳ್ತಾ ಇದ್ರು. ಇದನ್ನ ತೇಜಸ್ವಿ ಅವರು ಕೇಳಿಯೂ ಕೇಳದವ್ರ ರೀತಿ ಇದ್ರು. ಈ ನಡುವೆ ಮಂದಣ್ಣ ತಾನು ಡೋಲು ಬಜಾಯಿಸಿದ್ರಿಂದ ಜೇನುಗಳು ಮಂತ್ರಿಗಳಿಗೆ ಕಚ್ಚಿತಂತ ಮೂಡುಗೆರೆಯಲ್ಲಿ ಬಡಾಯಿ ಕೊಚ್ಕೊಂಡಿದ್ದ. ಈ ವಿಷಯ ಹೇಗೋ ಪೊಲೀಸರಿಗೆ ತಿಳಿದೋಗಿತ್ತು. ಮಂದಣ್ಣನ ಕರೆಸಿ ಏನೋ ನಿಂದೇ ಅಂತೆ ಕಿತಾಪತಿ ಅಂತ ಜೋರು ಮಾಡಿದ್ರಂತೆ. ಆದರೆ ಮಂದಣ್ಣನಿಗೂ ಕೂಡ ಜೇನು ಕಚ್ಚಿದ್ರಿಂದ ಸಾಬೀತು ಮಾಡಲಾರ್ದೆ ಸಿಗ್ತೀಯಾ ಸಿಗ್ತೀಯಾ ಎಲ್ಲೋಗ್ತೀಯಾ ಅಂತ ಹೇಳಿ ಕಳ್ಸಿದ್ರಂತೆ. ತೇಜಸ್ವಿ ಅವರು ಜೀಪನ್ನು ನಿಲ್ಲಿಸ್ತಾರೆ. ಆವಾಗ ಕಾರ್ವಾಲೋ ಹೇಳ್ತಾರೆ, hello my dear young man, ನಿಮ್ಮಲ್ಲಿಯೇ ಹೊರಟಿದ್ದೇವಲ್ಲ, ನೀವು ಯಾವ ಕಡೆ ಹೋಗ್ತಿದ್ದೀರಾ ಅಂತ ಕೇಳ್ತಾರೆ. ಆವಾಗ ತೇಜಸ್ವಿ ಅವರು ಬನ್ನಿ ಸರ್ ಮನೆಗೆ ಹೋಗ್ತಿರೋದು ಅಂತ ಜೀಪ್ ಹತ್ತಿಸ್ಕೊಳ್ತಾರೆ. ತೋಟ ಮಾರ್ಬೇಕಂದ್ಕೊಂಡಿದ್ದೀನಿ ಸರ್, ಮಲೆನಾಡಿನ ವ್ಯವಸಾಯ ಎಲ್ಲ ಬೇಸರ ಬರತೊಡಗಿದೆ, ಯಾರೋ ತೋಟ ನೋಡೋದಕ್ಕೆ ಬಂದಿದ್ರು, ಅವರನ್ನ ಮೂಡುಗೆರೆಗೆ ಕಳುಹಿಸ್ಬಿಟ್ಟು ಬಂದೆ ಅಂತ ಹೇಳ್ತಾರೆ. ಕಾರ್ವಾಲೋ ಹೇಳ್ತಾರೆ, ನನಗಂತೂ ಮಲೆನಾಡು ಮೋಡಿ ಮಾಡಿಬಿಟ್ಟಿದೆ ಅಂತ ಅಂದರು. ತೇಜಸ್ವಿ ಅವರು ಹೇಳ್ತಾರೆ, ಮಂದಣ್ಣ ನಿಮಗೆ ಯಾವಾಗ ಸಿಗ್ತಾ ಸರ್ ಅಂತ.
ಮಂದಣ್ಣ ಹೇಳ್ತಾನೆ, ನಿಮ್ಮೂರಲ್ಲಿ ಮಾರಿ ಹಬ್ಬ ಅಂತ ರಾಮಯ್ಯ ಕರೆದಿದ್ದ, 15 ದಿನದಿಂದ ನಿಮ್ಮೂರಲ್ಲೇ ಇದ್ದೀನಿ ಸರ್ ಅಂತ ಹೇಳ್ತಾನೆ. ಕಾರ್ವಾಲೋ ಅವ್ರಿಗೆ ಮಂದಣ್ಣ ಹೇಳಿದ್ನಂತೆ, ತೇಜಸ್ವಿ ಅವರು ಕಾಡಲ್ಲಿ ಕಂಡಿದ್ದು ಶರಾಬಿನ ಮಡಿಕೆ ಅಲ್ಲ, ಆ ಕಡೆ ಅದೊಂದು ಜೇನು ಸಾಕುವ ವಿಧಾನ ಅಂತ. ಅದಕ್ಕೆ ಕಾರ್ವಾಲೋ ಅವರು ಅದನ್ನ ನೋಡೋದಿಕ್ಕೆ ಅಂತ ಮಂದಣ್ಣನ ಜೊತೆ ಬಂದಿದ್ದಾರೆ. ಜೀಪಿಂದ ಇಳ್ದಂತಹ ಎಲ್ಲಾರನ್ನು ನೋಡ್ಬಿಟ್ಟು ಪ್ಯಾರನ್ಗೆ ತುಂಬಾನೇ ಖುಷಿಯಾಗಿತ್ತು. ಕಿವಿ ಅಂತೂ ತಕ ತಕ ಅಂತ ಕುಣಿತಿತ್ತು. ಕಾರ್ವಾಲೋ ಅವರು ಅದನ್ನ ಮುಟ್ಟೋದಿಕ್ಕಂತ ಹೋದಾಗ ಮಂದಣ್ಣ ಹೇಳ್ತಾನೆ, ಅಯ್ಯೋ ಅದನ್ನ ಹಂಗೆಲ್ಲ ಮುಟ್ಬೇಡಿ ಸರ್, ಅದು ಬಹಳ ನಿಯತ್ತಿನ ನಾಯಿ, ಯಾರು ಅದ್ರ ತಲೆ ಸವರಿದ್ರೆ ಅದಕ್ಕೆ ಆಗೋದಿಲ್ಲ ಅಂತ ಕಾರ್ವಾಲೋ ಅವರನ್ನ ಎಚ್ಚರಿಸ್ತಾನೆ. ಕಾಫಿ ಮುಗಿಸಿ ಕಾಡಿನ ಕಡೆ ಹೋಗ್ತಾರೆ. ಮುಂದೆ ಪ್ಯಾರ ಮತ್ತೆ ಕಿವಿ ನಿರ್ದೇಶಕರಾಗಿ ನಾಯಕತ್ವನ ವಹಿಸಿದ್ರು. ಮೊದಲೇ ಇವರು ಕಾಡೊಳಗೆ ಹೋಗಿದ್ರಿಂದ ಈ ಸಾರಿ ಇವ್ರಿಗೆ ಕಷ್ಟ ಅನ್ನಿಸ್ಲಿಲ್ಲ. ದಾರಿ ಮಾಡ್ಕೊಂಡು ಜೇನಿನ ಮಡಿಕೆ ಇದ್ದ ಕಡೆ ಹೋಗ್ತಾರೆ. ತೇಜಸ್ವಿ ಅವರು ಮಡಿಕೆಯಿಂದ ಸ್ವಲ್ಪ ದೂರನೇ ನಿಂತ್ಕೊಳ್ತಾರೆ. ಪ್ಯಾರ, ಮಂದಣ್ಣ ಮತ್ತೆ ಕಾರ್ವಾಲೋ ಮಡಿಕೆ ಹತ್ರ ಹೋಗ್ತಾರೆ. ಮಂದಣ್ಣ ನಿಧಾನವಾಗಿ ಮಡಿಕೆನ ಎತ್ತಾನೆ. ಮಡಿಕೆ ಸ್ವಲ್ಪ ದೊಡ್ಡದಾಗಿತ್ತು. ಮಂದಣ್ಣ ಹೇಳ್ತಾನೆ, ಏನಿಲ್ಲ ಅಂದ್ರೂ ಒಂದ್ ಕೊಡ ಜೇನುತುಪ್ಪ ಇರಬಹುದು ಸರ್ ಅಂತ. ಅಷ್ಟರಲ್ಲಿ ಅಲ್ಲಿದ್ದವ್ರಿಗೆ ಜೇನು ಒಂದೊಂದಾಗಿ ಕಚ್ಚೋದಕ್ಕೆ ಶುರು ಮಾಡುತ್ತೆ. ಪ್ಯಾರ ಉರಿನ ತಡ್ಕೊಳಕ್ಕಾಗದೆ ತಕ ತಕ ಅಂತ ಕುಣಿತಾನೆ. ಅವಾಗ ಮಂದಣ್ಣ ಹೇಳ್ತಾನೆ, ಲೇ ಉರಿನ ತಡ್ಕೊಂಡು ಇರೋದಾದ್ರೆ ಸುಮ್ನಿರು, ಇಲ್ಲ ಅಂದ್ರೆ ನಡಿ ಮನೆಗೆ, ಹಿಂಗೆ ಕುಣಿದಾಡ್ತಿದ್ರೆ ಇನ್ನೂ ಕಚ್ಚುತ್ತೆ ಅಂತ ಹೇಳ್ತಾನೆ. ತೇಜಸ್ವಿ ಅವರು ಉರಿನ ತಡ್ಕೊಂಡು ಸ್ವಲ್ಪ ದೂರನೇ ನಿಂತ್ಕೊಂಡಿದ್ರು. ಕಾರ್ವಾಲೋ ಅವ್ರಿಗೂ ಕೂಡ ತುಂಬಾನೇ ಉರಿತಾ ಇದ್ರು ಕೂಡ ಏನೂ ಆಗಿಲ್ಲ ಅಂತ ತೋರಿಸ್ಕೊಂಡು ನಿಂತಿದ್ರು. ಮಂದಣ್ಣ ಮಡಕೆನ ಎತ್ತಿ ಉಫ್ ಅಂತ ಊದುತ್ತಾನೆ. ಜೇನುಗಳು ನಾಗರಹಾವಿನ ರೀತಿ ಬುಸ್ಕುಡುತ್ತಾ ನಿಧಾನವಾಗಿ ಮೇಲಕ್ಕೋದ್ವು. ಕಿತ್ತಳೆ ಬಣ್ಣದ ಜೇನು ಹಲ್ಲೆಗಳು ಮಡಕೆಯ ತಳದಲ್ಲಿ ಕಂಗೊಳಿಸ್ತಾ ಇದ್ವು. ಈ ನಡುವೆ ಮಂದಣ್ಣ ಕಾರ್ವಾಲೋ ಅವ್ರಿಗೆ ಏನೇನೋ ವಿವರಿಸ್ತಿದ್ದ. ಕಾರ್ವಾಲೋ ಅವರು ಕುತೂಹಲದಿಂದ ಕೇಳಿಸ್ಕೊಳ್ತಿದ್ರು. ಮಂದಣ್ಣ ಹೇಳ್ತಾನೆ, ಈಗ ಪೆಟ್ಟಿಗೆಗೆ ಕೊಡೋದು ಬೇಡ ಸರ್, ತುಪ್ಪ ಮಾಡಿದಾವೆ, ತುಪ್ಪ ತಗೊಂಡ್ಬಿಟ್ಟು ಒಂದ್ ಹಲ್ಲೆ ಇಲ್ಲೇ ಬಿಟ್ಟಿರೋಣ, ಜೇನು ಎಲ್ಗೂ ಹೋಗೋಲ್ಲ, ಮತ್ತೆ ಹಲ್ಲೆ ಕಟ್ತಾವೆ, ಮರಿ ಮಾಡೋ ಸಮಯಕ್ಕೆ ಪೆಟ್ಟಿಗೆಗೆ ಕೊಡೋಣ ಅಂತ ಕಾರ್ವಾಲೋ ಅವ್ರಿಗೆ ಹೇಳ್ತಾನೆ. ಕಾರ್ವಾಲೋ ಅವರು ಮಡಿಕೆಯಲ್ಲಿ ಜೇನು ಸಾಕುವ ವಿಧಾನವನ್ನ ಇದೇ ಫಸ್ಟ್ ಟೈಮ್ ಅಂತೆ ನೋಡ್ತಿರೋದು. ಮಲೆನಾಡಲ್ಲಿ ಬಹಳ ಹಿಂದಿನಿಂದಲೂ ಈ ರೀತಿ ಜೇನು ಸಾಕ್ತಾರೆ ಅಂತ ಮಂದಣ್ಣ ಹೇಳ್ತಿದ್ದಾನೆ. ತೇಜಸ್ವಿ ಅವ್ರಿಗೆ ಮಂದಣ್ಣ ಹೇಳ್ತಾನೆ, ಅವತ್ತು ನಿಮ್ಗೆ ಒಂದು ಟಿನ್ ಜೇನು ಕೊಟ್ವಲ್ಲ ಸರ್, ಪಾಟ್ ಹನಿ ಅಂತ, ಈ ತರ ಮಡಿಕೆಯಲ್ಲಿ ಜೇನು ಸಾಕಿ ತೆಗ್ದಿದ್ದು ಅಂತ ಹೇಳ್ತಾನೆ. ಮಂದಣ್ಣ ಚಾಕು ತಕೊಂಡು ಒಂದ್ ಹಲ್ಲೆನ ಬಿಟ್ಟು ಮಿಕ್ಕದ್ನೆಲ್ಲ ಕಟ್ ಮಾಡ್ತಾನೆ. ಮಡಿಕೆನ ಮರದ ಕೆಳಗೇನೆ ಬಿಡ್ತಾರೆ. ತೇಜಸ್ವಿ ಅವ್ರಿಗೆ ಮತ್ತೆ ಪ್ಯಾರನ್ಗೆ ಜೇನು ಕಚ್ಚಿ ತುಟಿಗಳು ಊದ್ಕೊಂಡು ತೂಕಕ್ಕೆ ಕೆಳಗೆ ಜೋಳ್ತಿದಾವೆ. ಕಣ್ಣುಗಳು ಮಂಗೋಳಿ ಅವ್ರ ರೀತಿ ಚಿಕ್ಕದಾಗಿತ್ತು. ಆದ್ರೆ ಕರ್ವಾಲೋಗೆ ಮತ್ತೆ ಮಂದಣ್ಣನ್ಗೆ ಊದ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಇವರು ತುಂಬಾ ಸಾರಿ ಜೇನ್ ಹತ್ರ ಕಚ್ಚಿಸ್ಕೊಂಡಿರೋದ್ರಿಂದ ಅವರ ರಕ್ತದಲ್ಲಿ ಪ್ರತಿರೋಧ ಶಕ್ತಿ ರೂಪುಗೊಂಡಿದೆ ಅಂತ ಕಾರ್ವಾಲೋ ಅವರು ಹೇಳ್ತಿದ್ದಾರೆ. ಮನೆಯಲ್ಲಿ ತೇಜಸ್ವಿ ಅವರ ಹೆಂಡತಿ ಇವರನ್ನ ನೋಡ್ಬಿಟ್ಟು ಹೇಳ್ತಾರೆ, ಯಾರೋ ಹೊಸಬರಂತೆ ಕಾಣಿಸ್ತಾ ಇದ್ದೀರಾ ಅಂತ ಅಂದ್ರು. ಕಾರ್ವಾಲೋ ಅವ್ರಿಗೆ ತುಂಬಾನೇ ಖುಷಿಯಾಗಿತ್ತು. ತೇಜಸ್ವಿ ಅವ್ರಿಗೂ ಕೂಡ ಇದರಲ್ಲಿ ನಿಧಾನವಾಗಿ ಕುತೂಹಲ ಶುರುವಾಗಿತ್ತು. ತೇಜಸ್ವಿ ಅವರು ಜೀಪಲ್ಲಿ ಕಾರ್ವಾಲೋ ಅವರನ್ನ ಸಂಶೋಧನೆಯ ಕೇಂದ್ರಕ್ಕೆ ಕರ್ಕೊಂಡು ಬರ್ಬೇಕಾದ್ರೆ ಕಾರ್ವಾಲೋ ಹೇಳ್ತಾರೆ, ಜೇನು ಸಾಕಾಣಿಕೆ ವೈಜ್ಞಾನಿಕವಾಗಿ ಆರಂಭವಾಗಿದ್ದು ಅಂತ ಇತ್ತೀಚೆಗೆ ತಿಳಿದಿದ್ದೆ. ಆದ್ರೆ ಮಡಕೆ ಜೇನು ಸಾಕೋದನ್ನ ನೋಡಿದ್ರೆ ಪ್ರಾಚೀನ ಕಾಲದಿಂದಲೂ ಕೂಡ ಇದು ಬಳಕೆಯಲ್ಲಿರೋ ರೀತಿ ಕಾಣಿಸ್ತಿದೆ. ಈ ಮಡಕೆ ಸಾಕಾಣಿಕೆನ ಹೇಗಾದ್ರೂ ಮಾಡಿ ಹೊಸ ರೀತಿಯಲ್ಲಿ ಅಭಿವೃದ್ಧಿ ತರಲಾಗುತ್ತೋ ನೋಡ್ಬೇಕು ಅಂತ ಹೇಳ್ತಾರೆ. ತೇಜಸ್ವಿ ಅವ್ರ ಮುಖ ಊದಿದ್ರಿಂದ ಅವ್ರೇನು ಮಾತಾಡೋದಿಲ್ಲ.